ಹಾಯ್ ಫ್ರೆಂಡ್ಸ್, ನಮಸ್ಕಾರ and welcome back to my channel. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ? ನಾವೆಲ್ಲರೂ ಕೂಡ ತುಂಬಾ ಚೆನ್ನಾಗಿದ್ದೀವಿ. ಆ್ಯಂಡ್ ಇವತ್ತು ನಾನು ನಿಮ್ಮೆಲ್ಲರ ಜೊತೆ ಒಂದು ಹೊಸ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಇವತ್ತಿನ ವ್ಲಾಗ್ ನೀವು ಆಲ್ರೆಡಿ ಥಂಬ್ನೇಲ್ ಆ್ಯಂಡ್ ಟೈಟಲ್ ನೋಡ್ತಿದ್ದಾಗೆ ಗೊತ್ತಾಗಿರುತ್ತೆ. ಇವತ್ತು ಬಂದು ನಮ್ಮ ಮಗಳ half saree function vlog. So ಮಗಳು ಅಂದರೆ ಯಾರು ಅಂತ ಅನ್ಕೋತಾ ಇರ್ಬೋದು. ಮಗಳು ಅಂದರೆ ನಮ್ಮ ಸ್ವಂತ ದೊಡ್ಡಪ್ಪ, ಅಂದರೆ ಡ್ಯಾಡಿಯವ್ರ ಅಣ್ಣ ಇದ್ದಾರಲ್ಲ, ಅವರ ಮಗಳ ಮಗಳು. ಸೊ ಲೈಕ್ ಲಿಟ್ರಲಿ ನಮ್ಮ ಅಕ್ಕನ ಮಗಳು ಅಂತಲೇ ಹೇಳ್ಬೋದು. ಸೊ ಅವರ Half Saree Function vlog ಇವತ್ತು. ಸೊ ಕಂಪ್ಲೀಟ್ ವ್ಲಾಗ್ನ ನೋಡಿ ಇಷ್ಟಪಡ್ತೀರಾ. ಜೊತೆಗೆ ನಮ್ಮ ಇನ್ನೊಬ್ಬರ ಅಕ್ಕ ಮನೇಲಿ ಅವರ ಮಹಾಲಕ್ಷ್ಮಿ ಹಬ್ಬನ ಮಾಡಿದರು. ಸೊ ಅವ್ರು ಬಂದು ಮೂರನೇ ವಾರಕ್ಕೆ ಮಾಡಿದರು. ಸೊ ಆ ಒಂದು ಕ್ಲಿಪ್ಪಿಂಗ್ನ ಕೂಡ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ಸೊ ಕಂಪ್ಲೀಟಾಗಿ ವೀಡಿಯೋನ ನೋಡಿ ಆ್ಯಂಡ್ ಇಷ್ಟ ಆದರೆ ಅಂದ್ಬಿಟ್ಟು ಲೈಕ್, ಶೇರ್ ಹಾಗೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. ಸೊ ಬನ್ನಿ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಸ್ಕೂಲ್ಗೆ ರಜೆ ಆಯಿತು. ಸೊ ಬೆಳಗ್ಗೆ ಎದ್ದ ತಕ್ಷಣ ಸ್ವಲ್ಪ ಲೇಟಾಗೆ ಎದ್ದಿದ್ದು, ಎದ್ದ ತಕ್ಷಣ ಫಸ್ಟ್ ಹೊಸಲಿಗೆ ರಂಗೋಲಿ ಎಲ್ಲ ಹಾಕಿ ಇವಾಗ ಇಲ್ಲಿ ಮೆಂತ್ಯ ಪಲಾವ್ನ ಮಾಡ್ತಾಯಿದ್ದೀನಿ. ಬೆಳಗ್ಗೆ ಬ್ರೇಕ್ಫಾಸ್ಟ್ ಮಾಡಿಕೊಂಡು ಮತ್ತು ಫಂಕ್ಷನ್ಗೆ ಹೋಗೋಕ್ಕೆ ಸರಿಯಾಗಿರುತ್ತೆ ಅಂತ ಹೇಳ್ಬಿಟ್ಟು. ಸೊ ಮೆಂತ್ಯ ಪಲಾವ್ ನಾನು ಆಲ್ರೆಡಿ ಇದ್ರ ರೆಸಿಪಿನೆಲ್ಲ ತುಂಬ ಸತಿ ಶೇರ್ ಮಾಡಿದ್ದೀನಿ. ಸೊ ಡೀಟೇಲಾಗಿ ರೆಸಿಪಿನ ಶೇರ್ ಮಾಡ್ತಾಯಿಲ್ಲ, ಬಟ್ ಚೆನ್ನಾಗಿತ್ತು, ತುಂಬಾ ಚೆನ್ನಾಗಾಗಿತ್ತು. ಸೊ ಮೆಂತ್ಯ ಪಲಾವ್ನ ಮಾಡಿಕೊಂಡು ಮತ್ತು ರೆಡಿ ಆಗಬೇಕಿತ್ತು. ಮಮ್ಮಿಯವರೆಲ್ಲ, ಮಮ್ಮಿ ಊರಿಂದ ಬರ್ತಾಯಿದ್ರು ಆ್ಯಂಡ್ ಲಚ್ಚು ಕೂಡ ಕೋರ್ಮಂಗ್ಲದಲ್ಲಿದ್ಲು. ಸೊ ಅವಳು ಕೂಡ ಅಲ್ಲಿಂದ ಬರ್ತಾಯಿದ್ಲು. ಅವ್ರು ಬರೋ ಅಷ್ಟರಲ್ಲಿ ಫಸ್ಟು ಬ್ರೇಕ್ಫಾಸ್ಟ್ ರೆಡಿ ಮಾಡಿಬಿಡೋಣ ಅಂತ ಹೇಳ್ಬಿಟ್ಟು ಮಾಡ್ತಾಯಿದ್ದೆ. ಆ್ಯಂಡ್ ನನಗೆ ಕಾಮೆಂಟ್ ಸೆಕ್ಷನಲ್ಲಿ ಕೆಲವೊಬ್ರು ಕೇಳ್ತಾ ಇದ್ರಿ, ಲೈಕ್ ಫಸ್ಟು ತುಂಬ ಸ್ವಲ್ಪ ದಪ್ಪ ಇದ್ರಿ, ಬಟ್ ಇವಾಗ ವೆಯ್ಟ್ ಲಾಸ್ ಮಾಡ್ಕೊಂಡಿದ್ದೀರಾ, ಹೇಗೆ ವೆಯ್ಟ್ ಲಾಸ್ ಆಗಿದ್ದೀರಾ ಅಂತ ಎಲ್ಲ ಟಿಪ್ಸ್ ಹೇಳಿ ಅಂತ. ಸೊ ಟಿಪ್ಸ್ ಅಂದರೆ ನಾನು ಆ ಥರ ಏನೂ ಫಾಲೋ ಮಾಡ್ತಾಯಿಲ್ಲ. ಫಸ್ಟ್ ಆದರೂ ಸ್ವಲ್ಪ ಮಧ್ಯ ಎಕ್ಸಸೈಸ್ ಎಲ್ಲ ಮಾಡ್ತಾಯಿದ್ದೆ, ಬಟ್ ಇವಾಗ ಎಕ್ಸಸೈಸ್ ಕೂಡ ಬಿಟ್ಬಿಟ್ಟಿದ್ದೀನಿ, ಏನೂ ಫಾಲೋ ಮಾಡ್ತಾಯಿಲ್ಲ. ಹೇಗೆ ಸಣ್ಣ ಆದೆ ಅಂದರೆ because ನನಗೆ ತುಂಬ ಅಷ್ಟು ಸ್ಟ್ರೆಸ್ ಕೂಡ ಇದೆ ಮತ್ತು ಅಷ್ಟು ಕೆಲಸ. ಬೆಳಗ್ಗೆ ಎದ್ದರೆ ನಾನು ರಾತ್ರಿ ಮಲ್ಗೋ ತನಕನೂ ಕಂಪ್ಲೀಟಾಗಿ ಫುಲ್ ಕೆಲಸ ಮಾಡ್ತಾನೆ ಇರ್ತೀನಿ. ಸೊ ಅದರಿಂದ ಪ್ರಾಬಬ್ಲಿ ನಾನು ಸಣ್ಣ ಆಗಿರಬೇಕು ಅಂತ ಅನಿಸುತ್ತೆ. ಬಟ್ ನಾನು ಅದು ಇಲ್ಲದಂತೆ ನಾನು ಫಸ್ಟೆಲ್ಲ ತುಂಬ ಸಣ್ಣನೇ ಇದ್ದಿದ್ದು. ಮಕ್ಕಳಾದಮೇಲೆ ಅಷ್ಟೇ ನಾನು ಸ್ವಲ್ಪ ದಪ್ಪ ಆದೆ. ಆ್ಯಂಡ್ ಫಸ್ಟ್ನೇ ಮಗು ಡೆಲಿವರಿ ಆಗಿ ಒಂದು 1 ಇಯರ್ 2 ಇಯರ್ ಆದಮೇಲೆ ನಾನು ಸಣ್ಣ ಆಗಿಬಿಟ್ಟಿದ್ದೆ. ಸಿಂಬಾ ಟೈಮಲ್ಲೂ ಅಷ್ಟೇ. ಇವಾಗ ಅವನಿಗೆ ಆಲ್ಮೋಸ್ಟ್ ಒಂದು 2.5 ಇಯರ್ಸ್ ಆಗಿಬಿಟ್ಟಿದೆ. ಸೊ 2.8 ಇಯರ್ಸ್ ಸಿಂಬಾ ಈಗ. ಸೊ ಇವಾಗ ಆಟೋಮ್ಯಾಟಿಕ್ಲಿ ಸ್ವಲ್ಪ ಸ್ವಲ್ಪ ಸಣ್ಣ ಆಗ್ತಾಯಿದ್ದೀನಿ. ಏನೇ ಸಣ್ಣ ಆದರೂ ಟಮ್ಮಿ ಮಾತ್ರ ಕಡಿಮೆ ಆಗ್ತಾಯಿಲ್ಲ. ಸೊ ಅದಕ್ಕೆ ಹೊಟ್ಟೆ ಸಣ್ಣ ಮಾಡಬೇಕು ಅಂದರೆ ನಾವು ಡೆಫಿನೆಟ್ಲಿ ಎಕ್ಸಸೈಸ್ ಮಾಡಲೇಬೇಕು. ಏನೇ ಡಯಟ್ ಫಾಲೋ ಮಾಡಿದ್ರು ಎಕ್ಸಸೈಸ್ ಮಾಡಲಿಲ್ಲ ಅಂದರೆ ಹೊಟ್ಟೆ ಕರ್ಗ್ಸೋಕ್ಕಾಗಲ್ಲ. ಸೊ ಅದೊಂದಷ್ಟೇ. ಹಾಗೂ ಜೊತೆಗೆ ಕಿಚನ್ ಟೂರ್, ಹೋಮ್ ಟೂರ್ ಎಲ್ಲನೂ ಕೂಡ ಕೇಳ್ತಾ ಇದ್ದೀರಾ. ನನಗೂ ಮಾಡಬೇಕು ಅಂತ ತುಂಬಾ ಆಸೆ ಇದೆ. ಕೆಲವೊಂದು ಸೆಟಪ್ ಹಾಗಾಗಿ ಮಾಡ್ತಾ ಇದ್ದೀನಿ. ಒಂದೊಂದು ದಿನ ಒಂದೊಂದು ಒಂದೊಂದು ಸೆಟಪ್ ಮಾಡ್ಕೋತೀನಿ. ಸೊ ಕೆಲವೊಂದು ಫುಲ್ ಮೆಸ್ಸಿ ಆಗಿಬಿಡುತ್ತೆ. ಆದಷ್ಟು ಟ್ರೈ ಮಾಡ್ತಾಯಿದ್ದೀನಿ, ನೋಡೋಣ. ತುಂಬ ಬೇಗನೆ ಮಾಡಬೇಕು ಅನ್ನೋ ಪ್ಲ್ಯಾನ್ ಇದೆ. ಸ್ವಲ್ಪ ಆಲ್ಮೋಸ್ಟ್ ಮೇಲ್ಗಡೆ ಸೈಡು ಮತ್ತು ನಂದು ಇನ್ನೊಂದು ರ್ಯಾಕ್ ಎಲ್ಲ ತೊಗೊಂಡಿದ್ನಲ್ಲ, ಅದೆಲ್ಲ ಸೆಟಪ್ ಆಗಿದೆ. ಕೌಂಟರ್ ಟಾಪ್ ಮಾತ್ರ ಇನ್ನೂ ನೀಟಾಗಿ ಸೆಟ್ ಆಗ್ತಾಯಿಲ್ಲ. ಸೊ ಅದೆಲ್ಲ ಮಾಡಿ ಆಮೇಲೆ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ.
ಓಕೆ ಗೈಸ್, ನಮ್ಮ ಮೆಂತ್ಯ ಪಲಾವ್ಗೆ ಆಲ್ಮೋಸ್ಟ್ ಎಲ್ಲ ರೆಡಿ ಮಾಡ್ಕೊಂಡಿದ್ದೀನಿ. ಸೊ ಬೇಗ ಬೇಗ ಕೆಲಸ ಮುಗಿಸ್ಕೋಬೇಕು. ಲಚ್ಚು ಅವರು ಕೂಡ ಇನ್ನೇನು ಬರ್ತಾ ಇದ್ದಾರೆ. ಅವ್ರು ಬರೋಷ್ಟರಲ್ಲಿ ತಿಂಡಿ ರೆಡಿ ಆಗಿದ್ರೆ ಮತ್ತೆ ನಾನು ಸ್ನಾನಕ್ಕೆ ಹೋಗಿ ರೆಡಿ ಆಗಕ್ಕೆ ಸರಿ ಹೋಗುತ್ತೆ. ಹಾಯ್ ಲಕ್ಷಿತ್. ಗೈಸ್ ನೋಡಿ, ಲಕ್ಷಿತ್ ರೆಡಿ ಆಗಿದ್ದಾರೆ. ಲಕ್ಷಿತ್ ತೋರ್ಸಮ್ಮ ನಿನ್ ಬಟ್ಟೆ. Wow Lakshu, you looking so handsome. And ಇಲ್ಲಿ ನೋಡಿ ಗೈಸ್, ನಮ್ಮ ಪುಟಾಣಿ ಕೂಡ ರೆಡಿ ಆಗಿದೆ. ಹಾಯ್ ಹೇಳು ಲಡ್ಡು. ಹಾಯ್ ಗೈಸ್, ಲಚ್ಚು ಬಂದಿದ್ದಾರೆ, ನಮ್ಮ ತಂಗಿಯವರು. ಬೇಗ 8 ಗಂಟೆಗೆಲ್ಲ ಬರ್ತೀನಿ ಅಂದ್ಬಿಟ್ಟು ಎಷ್ಟು 10:30 10:45ಕ್ಕೆ.
ನೀನ್ ರೆಡಿಯಾಗಿ ಕೂತಿರ್ತೀಯ ಅಂತ ಅನ್ಕೊಂಡೆ, ನೀನ್ ನೋಡಿದ್ರೆ ಹಿಂಗ್ ಮಾಡ್ತಿದ್ಯಾ.
ನಾನಿವಾಗ ರೆಡಿ ಆಗ್ತೀನಿ. ಸೊ ನನಗೆ ಕೆಲಸ ಇವತ್ತು ಶುಕ್ರವಾರ ಅಲ್ವಾ, ಸ್ವಲ್ಪ ಎಲ್ಲ ಮಾಡ್ಕೋತಾ ಇದ್ದೆ. ಆಯಿತು, ಇನ್ನೇನು ಸಿಂಬಾಗೆ ದೋಸೆ ಮಾಡಿಕೊಟ್ಟು ನಮಗೆಲ್ಲ ಬ್ರೇಕ್ಫಾಸ್ಟ್ ಮಾಡಿದೆ. ನಮಗೆಲ್ಲ ಬಂದ್ಬಿಟ್ಟು ಆವಾಗಲೇ ನೋಡಿರ್ತೀರ ನೀವು, ಮೆಂತ್ಯ ಪಲಾವ್ ಮಾಡಿದ್ದೆ.
ಕುಳ್ಳಿ.
ಓಕೆ ಬನ್ನಿ, ಬೇಗ ಬೇಗ ಇವ್ನಿಗೆ ಮಾಡಿಕೊಟ್ಟು ಮತ್ತೆ ನಾನು ಸ್ನಾನ ಮಾಡಿ ರೆಡಿ ಆಗಬೇಕು.
ಹಾಯ್ ಮಮ್ಮಿ. ಇವಾಗ ನಮ್ಮ
ಊರಿಂದ ಬಂದಿರೋದು ಡೈರೆಕ್ಟಾಗಿ ಫಂಕ್ಷನ್ಗಾಗಿ ಚೆನ್ನಾಗಿ ರೆಡಿ ಆಗ್ಬಿಟ್ಟು ಬಂದ್ಬಿಟ್ಟೈತೆ.
ಹೌದು, ಗೊತ್ತಿಲ್ಲ ಹೆಂಗ್ ರೆಡಿ ಆಗಿದ್ದೀನಿ ಅಂತ.
ಚೆನ್ನಾಗಿ ಕಾಣಿಸ್ತಾ ಇದೆಯಾ ಮಮ್ಮಿ?
ಹೌದಾ?
ಈ ಸೀರೆನೇ ಒಂಥರ ಫುಲ್ ಲಕ್ಷಣ ನಮ್ಮ ಅಮ್ಮಂಗೆ, ಸಖತ್ತಾಗಿ ಕಾಣಿಸ್ತೈತೆ. ನಾನು ರೆಡಿ ಆಗಿಲ್ಲ ಅಂದರೆ ಈ ಸ್ಯಾರಿ ಉಟ್ಕೊಂಡಿದ್ದೀನಿ, ಬಟ್ ನಮ್ಮ ಅಮ್ಮಂಗೆ ಯಾಕೋ ಈ ಸ್ಯಾರಿ ಅಷ್ಟು ಸಮಾಧಾನ ಆಗ್ತಾ ಇಲ್ಲ. ನೋಡೋಣ, ಚೇಂಜ್ ಮಾಡಿದ್ರೆ ಮಾಡ್ತೀನಿ.
ಚೇಂಜ್ ಮಾಡ್ಕೊ, ಬೇರೆ ಸೀರೆ ಐತಲ್ಲ.
ಲಡ್ಡು ಬೇಡಪ್ಪ ಅಂತ.
ಹೌದಾ? ನಮ್ಮ ಅಮ್ಮಂಗೆ ಯಾಕೋ ಸಮಾಧಾನ ಆಗ್ತಾ ಇಲ್ಲ.
ಅಲ್ಲ, ಅದೊಂಥರ ಅದೊಂಥರ ಚೂರು ಚೆನ್ನಾಗಿ ಕಾಣಿಸ್ತದೆ ಬೇರೆ.
ಆಯ್ತು. ಆ್ಯಂಡ್ ಇವತ್ತು ಸಾಧನಾ ಕೂಡ ಬಂದಿದ್ದಾರೆ. ಹಾಯ್ ಅಕ್ಕ, ಹೇಗಿದ್ದೀರಾ?
ಹಾಯ್, ನಾನ್ ಚೆನ್ನಾಗಿದ್ದೀನಿ, ಎಲ್ಲರೂ ಚೆನ್ನಾಗಿದ್ದೀರಾ?
ಎಲ್ಲರೂ ಚೆನ್ನಾಗಿದ್ದೀವಿ. ಆ್ಯಂಡ್ ಇಲ್ಲಿ Khushi, Khushi hi Khushi.
Hi.
Hi. So ಮನೇಲಿ ಏನು ಗೊತ್ತಾ, ಇಷ್ಟು ನೆಂಟರು ಜಾಸ್ತಿ, ನೆಂಟರು ಬಂದಿದ್ದಾರೆ. ಆದರೆ ನಾವು ಏನು ಮಾತಾಡ್ಸಕ್ಕಾಗ್ತಿಲ್ಲ.
ಮಾತಾಡ್ಸಕ್ ಆಗ್ತಿಲ್ಲ, ನೆಂಟರು ಕೂತ್ಕೊಂಡು ಮಾತಾಡಕ್ ಆಗ್ತಿಲ್ಲ.
ಅತಿಥಿ ಸತ್ಕಾರ ಏನ್ ಗೊತ್ತಾ, ಮಾತಾಡ್ಸಕ್ಕಾಗ್ತಿಲ್ಲ, ಅತಿಥಿ ಸತ್ಕಾರ ಮಾಡೋಕ್ಕಾಗ್ತಾ ಇಲ್ಲ. ಭಟ್ರಕ್ಕ ಅಲ್ಲಿ ಮುಗಿಸ್ಕೊಂಡು ಏನಾದರೂ ಒಂದ್ ಸ್ವಲ್ಪ ಮಾಡೋಣ.
ನೋಡೋಣ, ಹೇಳ್ತೀನಿ ನೋಡೋಣ. ಏನು ಬೇಡ, ನೋಡೋಣ.
ಏನ
ಮನೆಯವ್ರ ಬರ್ಲಿ, ಬಂದ್ಬಿಟ್ಟು ಹೋಗ್ತೀವಿ, ಅವ್ರು ಬರ್ತಾರಲ್ವಾ, ನೋಡೋಣ.
ನಮ್ಮ ಮಾಮ ಬಂದಿಲ್ಲ ಇನ್ನು, ನಮ್ಮ ಮಾಮ ಬರ್ತಾ ಇದ್ದಾರೆ. ಸೊ ಅವ್ರು ಬಂದ ಮೇಲೆ ಕೊಟ್ಟೆ.
ಕುಂಕುಮ ಕೊಡಪ್ಪ ಒಂಚೂರು.
ಓಕೆ ಗೈಸ್, ಸೊ ರೆಡಿ ಆಗಿದ್ದೀನಿ ನಾನು ಇವಾಗ. ಅವಾಗಲೇ ಬೇರೆ ಸೀರೆ.
ಕೊಂಡಿದ್ದಲ್ವಾ? ಇಲ್ಲಿ ನೋಡಿ, ಲಚ್ಚುನು ಕೂಡ ರೆಡಿ ಆಗಿದೆ.
ನಾನು ಕೂಡ ರೆಡಿ ಆಗಿದ್ದೀನಿ ಗಾಯ್ಸ್.
ಇಬ್ರು ರೆಡಿ ಆಗಿದೀವಿ ಗೈಸ್.
ನನ್ಗಂತೂ ನನ್ನ ಅಕ್ಕ.
ಆಬ್ವಿಯಸ್ಲಿ ಚೆನ್ನಾಗಿ ಕಾಣಿಸ್ತದೆ, ಬಟ್ ನನ್ನ ಸೀರೆ ನಂಗೆ ತುಂಬಾ ಇಷ್ಟ ಆಯ್ತು.
ಗೈಸ್, ಇದು pure crepe, pure pure crepe.
ಇದು duplicate crepe, but still guys.
ಇದು ಚೆನ್ನಾಗಿದೆ ಗೈಸ್, ನನ್ನ ಹತ್ರನೇ ತಗೊಂಡಿರೋದಲ್ವಾ. ಸರಿ, ಇವಾಗ ನಾನು
So ಏನಾದರೂ ಈ ಸೀರೆ ಬೇಕು ಅಂತಂದರೆ ಕಾಂಟ್ಯಾಕ್ಟ್ ಆರಾಧನಾ ಬೈ ಸುಪ್ರಿಯಾ. ಒಳ್ಳೆ ಕ್ವಾಲಿಟಿ ಆಸಮ್ ಸೀರೆ, 1900 rupees plus shipping. And ನಾನು ಹೆಂಗೆ ಕಾಣಿಸ್ತಾ ಇದ್ದೀನಿ ಅಂತ ಪ್ಲೀಸ್ ಕಾಮೆಂಟ್ ಮೂಲಕ ತಿಳಿಸಿ. ನನಗೆ ಆಲ್ರೆಡಿ ಹೆಂಗೆ ಫೀಲ್ ಆಗ್ತಿದೆ ಗೊತ್ತಾ, ನಾನು ಈ ಸೀರೆನ ಆಲ್ರೆಡಿ ತುಂಬ ಸತಿ ಹಾಕೊಂಡಿದ್ದೀನಿ, ಆ ಥರ ಫೀಲ್ ಆಗ್ತಿದೆ. Because ಯಾವಾಗಲೂ ಅಷ್ಟೇ ಟ್ರಯಲ್ಗೆ ಹಾಕೊಂಡು ಆಲ್ಮೋಸ್ಟ್ ಒಂದು 3 ಸತಿ ಈ ಸೀರೆನ ಟ್ರೈ ಮಾಡಿದೀನಿ, ಹೆಂಗ್ ಕಾಣಿಸುತ್ತೆ ಹೆಂಗ್ ಕಾಣಿಸುತ್ತೆ ಅಂತ.
ಅಂದ್ರೆ ಒಬ್ಬೊಬ್ರು ಬಂದಾಗೆಲ್ಲ ಅವ್ರಿಗೆ ತೋರ್ಸೋದಕ್ಕೆ, ನಮ್ಮ ಅಮ್ಮಗ್ ಒಂದ್ಸತಿ.
ಒಬ್ಬೊಬ್ರು ಬಂದಾಗೆಲ್ಲ ಈ ಸೀರೆ ನೋಡಿ ಚೆನ್ನಾಗಿದೆ ಒಂಥರ ಮಾಡೆಲ್ ತರ. ಇವತ್ತೇ ಫಸ್ಟ್ ಟೈಮ್ ಪ್ರಾಪರ್ ಆಗಿ ಒಂದು ಫಂಕ್ಷನ್ಗೆ ಅಂತ ಹಾಕೊಂಡು ಹೋಗ್ತಿರೋದು. ಬಟ್ ನಂಗೆ ಆಲ್ರೆಡಿ ಎಷ್ಟೊಂದು ಸತಿ ಹಾಕೊಂಡಿದ್ದೀನಲ್ಲ ಅಂತ ಫೀಲ್ ಬರ್ತಿದೆ ಗೈಸ್. ಎನಿವೇಸ್, ಸೊ ಚೆನ್ನಾಗಿ ಕಾಣಿಸ್ತೈತಲ್ವಾ?
ಚೆನ್ನಾಗಿ ಕಾಣಿಸ್ತಾ ಇದೆ ಅದು, ಮಸ್ತಾಗಿ ಕಾಣಿಸ್ತಾ ಇದೆ.
ಚೆನ್ನಾಗಿ ಕಾಣಿಸ್ತೈತೆ. ಆ್ಯಂಡ್
ಸೊ ಇವಾಗ ನಾನು ಸ್ಯಾರಿ ಯಾವ್ದು ಕೊಡ್ಲಿ?
ಸಾರಿ ನೀನು ರಾಣಿ ಅಕ್ಕಂಗೆ ಯಾವ ರೀತಿ ಸೂಟ್ ಆಗುತ್ತೆ ಆ ಕಲರ್ ಕೊಡು.
ಇಲ್ಲಿ ನೋಡಿ, ನಾನು ಇವಾಗ ನಮ್ಮ ಮಗಳಿಗೆ ತಾನೆ, ಅಂದ್ರೆ ಮೇಘನಂಗೆ ಕೊಡ್ಬೇಕು ಲೆಕ್ಕಾಚಾರದಲ್ಲಿ.
ಮೇಘನಾಗ್ ಕೊಡ್ಬೇಕು ಗೈಸ್ ನನ್ನ ಕಸಿನ್ಗೆ. ಬಟ್ ಏನ್ ಗೊತ್ತಾ, ಎಂಡ್ ಆಫ್ the day ಆ ಸೀರೆ ಹಾಕೊಳ್ಳೋದೇ ನಮ್ಮ ಅಕ್ಕ, ಅಂದ್ರೆ ಅವ್ರ ಅಮ್ಮನೇ ಹಾಕೊಳ್ಳೋದು.
ನಮ್ಗೆ ಗೊತ್ತು ನಮ್ಮ ಅಕ್ಕನೇ.
ಅದಕ್ಕೆ ಅಕ್ಕಗೆ ಯಾವ ಕಲರ್ ಚೆನ್ನಾಗಿ ಕಾಣಿಸುತ್ತೆ ಆ ಕಲರ್ ಕೊಡುವಂತ ಇದೀನಿ.
ನೋಡಿ, ಇದು ನೋಡಿ ಹೇಗಿದೆ.
ಇದೇ ಕೂಡ ಹೋಗ್ಲಿ, ಚೆನ್ನಾಗೈತೆ ಅಂತೆ.
ಸೊ ಗೈಸ್, ಈ ಸೀರೆ ಕೊಡೋಣ ಅಂತ ಅನ್ಕೊಂಡಿದ್ದೀನಿ ನಮ್ಮ ಅಕ್ಕನ ಮಗಳಿಗೆ.
ಚೆನ್ನಾಗಿದೆ, ಗ್ರ್ಯಾಂಡ್ ಆಗಿದೆ. ಮೇಘನಾ ಗೈಸ್ ಅವಳ ಹೆಸರು.
ಮೇಘನ ಚೆನ್ನಾಗಿ ಕಾಣುತ್ತೆ, ಅವಳಿಗೆ ತುಂಬ ಸೂಟ್ ಆಗುತ್ತೆ ಈ ಸೀರೆ.
ಆಯ್ತು, ಇವಾಗ ಬಾ, ಲೇಟ್ ಆಗ್ತಾ ಇದೆ. ಅಕ್ಕ ಹಿಂದಗಡೆ ಸ್ವಲ್ಪ ಎಳಿಯಾಗ ಹೆಂಗೋ ಸುತ್ಕೊಂಡಿದ್ಯಲ್ಲ.
ನಡಿ ಆಯ್ತು, ಇನ್ನೆಷ್ಟು
ಬುಕ್ ಮಾಡು ಬೇಗ ಬೇಗ ಫಾಸ್ಟ್. ಹೂವು ಮಮ್ಮಿ ಹೇಳೈತೆ ಹೂವು ಮರಿಬೇಡ ಅಂತ.
ಏನಾದರೂ ಕೊಡಿ.
ನಿಂಗೆ ಯಾವ ಹೂವು ಬೇಕು? ಎಷ್ಟೊಂಥರ ಐತೆ ಆಗ. ಕನಕಾಂಬರ ಮುಟ್ಕೋತಿಯಲ್ವಾ ನೀನು? ಹಾಂ, ಕನಕಾಂಬರ, because ಕನಕಾಂಬರನ ಎರಡು ಮಾಡೋಕ್ಕಾಗಲ್ಲ, ಅದಿರೋದೇ ಚಿಕ್ಕದು.
ಇಲ್ಲ ಮುಟ್ಕೊ ನೀನು.
ಇಲ್ಲ ಬೇಡ, ನೀನು ಮುಟ್ಕೊ, ನಂಗೆ ವೈಟೇ ಇಷ್ಟ. ಇದರ್ಧ ನಿಂಗೆ ಕೊಡ್ತೀನಿ, ಅದೇ ಇದರ್ಧ ನಿಂಗೆ ಕೊಡ್ತೀನಿ, ಅದರ್ಧ ನಿಂಗೆ ತಗೋ.
ನನಗೂ ವೈಟೇ ಇಷ್ಟ.
ಇದೊಂದು ಚೂರು ವೃತ್ತ ಬಿಟ್ಕೊಂಡಿದ್ದೀನಿ because ನಿನ್ನ ಹತ್ರ ಕನಕಾಂಬರನೂ ಇದೆಯಲ್ಲ ಅಂತ. ತಗೋ ತಗೋಗ್ಲಿ, ಅದೇ ಕೂಡ
ಬೇಡ ಬೇಡ, ಪರವಾಗಿಲ್ಲ, ನಾನು ಸಿಂಗಲ್ ಹಾಕೋತೀನಿ.
ಇದು ಏ ನನಗೆ ಬೇಡ, ಹಾಕೊಳ್ಳೆ.
ಅದೇನು ಬೇಡ ಬಿಡು, ಅವಳಿಗೆ ಅರ್ಶಿನ ಕುಂಕುಮಗೆ ಇಟ್ಕೊಳಕ್ಕಾಗುತ್ತೆ.
ಮತ್ತೆ ನಾನು ಅದು ಈಕ್ವಲ್ ಆಗಿ ಕಟ್ ಮಾಡ್ತಾ ಇದ್ನಲ್ಲ.
ಬೇಡ ಪರವಾಗಿಲ್ಲ ತಗೋ, ಹಿಂಗೆ ಮುಟ್ಕೊಂಡಿಲ್ವಾ?
ಹಾಂ,
ಇದು ಕೆಳಗಡೆ ಹೋಗ್ಬಿಟ್ಟು ಮಾಡೋಣ, ಸ್ವಲ್ಪ ಫ್ರೂಟ್ಸ್ ತಗೊಂಡು ಮಾಡ್ತೀನಿ. ಹಾಂ
ನಡಿ ಇವಾಗ ಕೆಳಗಡೆ ಹೋಗ್ಬಿಟ್ಟು ನೀವು ಫ್ರೂಟ್ಸ್ ತಗೋಬೇಕಾ?
ಅಲ್ಲಿ ತಗೋತಾರೆ ನನಗೆ ಲಚ್ಚು, ಇಲ್ಲಿ ತುಂಬ ದೂರ ಇಲ್ಲ ಬಾರೆ.
ಅಕ್ಕ ಅಲ್ಲಿ ಫ್ರೂಟ್ಸ್ ಎಲ್ಲ ಇಟ್ಟಿರ್ತಾರೆ, ಅದನ್ನೇ ಹಾಕ್, ಅದನ್ನೇ ಕೊಡೆ ಅಕ್ಕ, ಏನಾಗಲ್ಲ. ಅಲ್ಲೆಲ್ಲ ಇಟ್ಟಿರ್ತಾರೆ ಕಣೆ ಜೋಡಿಸಿ.
ನಾನು ಕೊಡೋದನ್ನ ನೀಟಾಗಿ ಕೊಡಬೇಕು ಅಂತ ಆಸೆ.
ಏ ನಿನ್ನಿಂದ ನನಗೆ ಲೇಟ್ ಆಗ್ತೈತೆ
ಫಸ್ಟ್ ಆಫ್ ಆಲ್ ನಮ್ಮ
ಅಕ್ಕ. ಆಯ್ತಾ? ಏ ಹಿಂದಗಡೆ ಬ್ಲೌಸ್ ಇದ್ ಕಟ್ಟಿಲ್ಲ ಕಣೆ ದಾರ.
ಅಲ್ಲಿ ಕಟ್ ಮಾಡ್ಕೊಂಡು ನಾನು ಲಿಫ್ಟಲ್ಲಿ. ಆಯಿತು ಆಯಿತು, ಚೆನ್ನಾಗಿ ಕಾಣಿಸ್ತೈತಾ?
ಸೀರೆ ಸಖತ್ತಾಗಿ ಕಾಣಿಸ್ತೈತೆ ಅಕ್ಕ, ಬಿಸಿಲು ಚೆನ್ನಾಗಿ ಕಾಣಿಸ್ತೈತೆ.
Thank you thank you thank you thank you.
Key ಕೊಡಲ್ವಾ ಜೀಜುಗೆ?
ವಾ ಇಲ್ಲಿಟ್ಟಿದ್ದೀನಿ.
ಹಾಂ ಓಕೆ ಗೈಸ್, ಇವಾಗ ನಾವು ಹೊರಟಿದೀವಿ. ನೋಡಿ, ನನ್ನ ಮೇಕಪ್ ಜಾಸ್ತಿ ಐತೇನೆ ಅಕ್ಕ?
ನನ್ನ ಮೇಕಪ್ಪು.
ನಿನ್ ಮೇಕಪ್ ಕರೆಕ್ಟ್ ಆಗಿದೆ. ಗ್ರೌಂಡ್ ಫ್ಲೋರ್ ಫಸ್ಟೇ ಲೇಟ್ ಆಗ್ತೈತೆ.
ಓಕೆ ಗೈಸ್, ಹೊರಟಿದ್ದೀವಿ. ಸುಮಾರು ಕಾಣಿಸ್ತಾ ಇದ್ದೀವಿ, ಪರವಾಗಿಲ್ಲ.
ಚೆನ್ನಾಗೇ ಕಾಣಿಸಿ, ನಂಗೆ ಮಸ್ಕರನೇ ಹಾಕೊಂಡಿಲ್ವಲ್ಲ ನಾನು.
ನಾನು ಹೇಳ್ದೆ ನಿಂಗೆ ಮಸ್ಕರ ಹಾಕೊಳ್ಳೆ ಅಂತ, ನೀನು ರೆಸ್ಪಾಂಡ್ ಮಾಡಲಿಲ್ಲ. ಸರಿ ಬಿಡು, ಹಾಕೊಳ್ಳೋದೇನೋ. ಹೆಂಗಿದ್ರು ಕನ್ನಡಕದೊಳಗಡೆ ಕಾಣಲ್ಲ.
ಬಂದ್ರು.
ಬಂದೇ ಬಿಟ್ರು. ಸರಿ, ನಾವು ಹೋಗಿರ್ತೀವಿ ಬನ್ನಿ.
ಗೈಸ್, ನನಗೆ ನಾನೇ ಇವಾಗ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೀನಿ ಗೊತ್ತಾ? Just loving my self. ಹೆಂಗೆ ಕಾಣಿಸ್ತಾ ಇದ್ದೀನಿ ಅಕ್ಕ? ಒಂಚೂರು ಹಂಗೆ ರೆಕಾರ್ಡ್ ಮಾಡಿ ನಾನು ಇಟ್ಕೊಂಡು ಬರದಾ? ಏ ಪ್ಲೀಸ್ ಕಣೆ ಅಕ್ಕ. ನೋಡು ನೋಡಿ ಗೈಸ್, ಎಂತ ಅಕ್ಕ ಸಿಕ್ಕಳು, ಡೂಪ್ಲಿಕೇಟ್ ಅಕ್ಕ ಅವಳು ಕೆಲವೊಂದ್ಸತಿ. ಏ ಅಕ್ಕ.
ಸೊ ಫೈನಲಿ ಇವಾಗ ಬಳೆ ಎಲ್ಲ ತಗೋಬೇಕಿತ್ತು. ಯೂಶ್ವಲಿ ಇವಾಗ ನಾವು ಈ ಥರ ತಟ್ಟೆ ತುಂಬ್ತೀವಿ ಅಂದಾಗ ಸ್ಯಾರಿ, ಹಣ್ಣು, ಎಲೆ ಅಡಿಕೆ, ಹೂವು, ಬಳೆ ಇದೆಲ್ಲನೂ ಕೂಡ ಇಟ್ಕೊಡ್ಬೇಕು, ಒಳ್ಳೆಯದು ಅಂತ ಹೇಳ್ತಾರೆ. ಸೊ ಅದಕ್ಕೆ ಬಳೆನೂ ಕೂಡ ಅವಳ ಸೈಜ್ಗೆ ಬಳೆ ತಗೊಳ್ಳೋಣ ಅಂತ ಹೇಳ್ಬಿಟ್ಟು ತಗೋತಾ ಇದೆ. ಸೊ ಎಲ್ಲನೂ ತಗೊಂಡು ಫೈನಲಿ ನಾನು ಹಾಗೂ ಮತ್ತು ಅಲ್ಲಿ ಹಣ್ಣುಗಳೆಲ್ಲನೂ ಕೂಡ ತಗೊಂಡು ನಾನು ಹಾಗೂ ಲಚ್ಚು ಇಬ್ಬರು ಆಟೋದಲ್ಲಿ ಹೊರಟ್ವಿ. ಓಕೆ ಗಾಯ್ಸ್, ಹೊರಟ್ವಿ ನಾವು. ಸೊ ಇನ್ನೇನು ಇಲ್ಲಿಂದ 5 ಮಿನಿಟ್ಸ್ ಅಷ್ಟೇ, ಬೇಗ ಹೊರಟೋಗ್ಬಿಡ್ತೀವಿ.
ಎಷ್ಟು ನಿಮಿಷ ತೋರಿಸ್ತಾ ಇತ್ತು ನೋಡು?
6 ಮಿನಿಟ್ಸ್.
ನಾನು ನಿನ್ ಸೆಲ್ಫಿ ತಗೋತೀನಿ. ಆಕ್ಚುಲಿ ಒಂಥರ ಟ್ವಿನ್ನಿಂಗ್ ತರ ಮಾಡ್ತಾ ಇದೀವಿ ಇವತ್ತು.
ಅಲ್ವಾ? ಸ್ವಲ್ಪ ಟ್ವಿನ್ನಿಂಗ್ ತರನೇ ಇದ್ವಿ. ಹೆಂಗೆ ಗಾಯ್ಸ್ ನಾವು ಟ್ವಿನ್ನಿಂಗು ಅಕ್ಕ ತಂಗಿ.
ನಂದು ಓವಲ್ ಫೇಸು, ನಿಂದು ರೌಂಡ್ ಫೇಸ್.
ನಾನು ಗುಂಡು ಮುಖ ಮಾಡ್ಬೇಕು. ಆ್ಯಂಡ್ ಗೈಸ್, ಫೈನಲಿ ನಾವು ರೀಚ್ ಆದ್ವಿ.
ತಗೊಂಬಂದಿಡೆ.
ಸೊ ಪುನೀತ್ ಹಾಗೂ ಅರುಣ್ ಸ್ವಲ್ಪ ಹೊರಗಡೆ ಹೋಗಿದ್ರು. ಸೊ ಅವ್ರು ಆಮೇಲೆ ಜಾಯಿನ್ ಆಗ್ತೀವಿ, ನೀವು ಹೋಗಿರಿ ಅಂತ ಹೇಳಿದ್ರು. ಸೊ ನಾವು ಬಂದ್ಬಿಟ್ವಿ. ಆ್ಯಂಡ್ ಮಮ್ಮಿಯವ್ರ ಜೊತೆ ಮಕ್ಕಳನ್ನೆಲ್ಲ ಕಳಿಸ್ಬಿಟ್ಟಿದ್ವಿ, because ನಾವಿಬ್ಬರು ಆರಾಮಾಗಿ ರೆಡಿ ಆಗಿಬಿಟ್ಟು ಎಲ್ಲ ತೊಗೊಂಬರ್ತೀವಿ, ನೀವು ಇವ್ರನ್ನ ಕರ್ಕೊಂಡು ಹೋಗಿ ಅಂತ ಹೇಳ್ಬಿಟ್ಟು. ಆ್ಯಂಡ್ ರೀಚ್ ಆಗಿದ ತಕ್ಷಣ ಫಸ್ಟ್ ಹೋಗ್ಬಿಟ್ಟು ಸ್ಟೇಜ್ ಮೇಲೆ ಫೋಟೋಸ್ನ ತೆಗೆಸ್ಕೊಂಡ್ವಿ, because ಇನ್ನೇನು ಶಾಸ್ತ್ರಕ್ಕೆ ಅಂತ ಕೂರಿಸ್ತಾ ಇದ್ರು, ನಾವು ಬರಲಿ ಅಂತ ಹೇಳ್ಬಿಟ್ಟು ವೆಯ್ಟ್ ಮಾಡ್ತಾಯಿದ್ರು ಶಾಸ್ತ್ರ ಮಾಡೋದಕ್ಕೆ. ಸೊ ನಾನು ಕೂಡ ತಟ್ಟೆ ತುಂಬ್ತೀನಿ ಅಂತ ಹೇಳಿದ್ನಲ್ಲ, ಅದರಿಂದ. ಆ್ಯಂಡ್ ಫೈನಲಿ ನಾನು ರೀಚ್ ಆಗಿದ ತಕ್ಷಣ ಫಸ್ಟು ಸ್ಟೇಜ್ ಮೇಲೆ ಹೋಗಿ ಫೋಟೋ ಎಲ್ಲ ತೆಗೆಸ್ಕೊಂಡು ಅದಾದಮೇಲೆ ಇವಾಗ ಶಾಸ್ತ್ರ ಮಾಡೋದಕ್ಕೆ ತಟ್ಟೆ ಎಲ್ಲ ತುಂಬ್ತಾ ಇದ್ವಿ. ಆ್ಯಂಡ್ ಇನ್ನೊಂದೇನು ಗೊತ್ತಾ, ಈ ಥರ ಫಂಕ್ಷನ್ ಸ್ಪೆಷಲಿ ಈ ಥರ ಏನೇ ಫಂಕ್ಷನ್ ಆಗಲಿ, ಆ ಫಂಕ್ಷನ್ಗೆ ಹೋದಾಗ ಎಲ್ಲರೂ ಸ್ಪೆಷಲಿ ನಮ್ಮ ರಿಲೇಟಿವ್ಸ್ ಅಥವಾ ನಮ್ಮ ಕ್ಲೋಸ್ ಒನ್ಸ್, ಆ್ಯಂಡ್ ಇವ್ರು ಬಂದುಬಿಟ್ಟು ನನ್ನ ಫಸ್ಟ್ ಕಸಿನ್. ಸೊ ಈ ಥರ ಎಲ್ಲರೂ ಸೇರಿಕೊಂಡಾಗ ಒಂದು ಖುಷಿನೇ ಬೇರೆ ಅಂತಲೇ ಹೇಳ್ಬೋದು. ತುಂಬಾ ಖುಷಿಯಾಗುತ್ತೆ ಫಂಕ್ಷನ್ಸ್ಗೆ ಹೋಗೋದು. ಮೇನ್ ಏನು ಗೊತ್ತಾ, ಫಂಕ್ಷನ್ ಅಟೆಂಡ್ ಮಾಡೋಕ್ಕೆ ಹೋಗೋದಕ್ಕಿಂತ ಜಾಸ್ತಿ ಎಲ್ಲರನ್ನೂ ನೋಡ್ತೀವಿ, ಎಲ್ಲರೂ ಒಟ್ಟಿಗೆ ಇರ್ತೀವಿ, ಆ ಒಂದು ಖುಷಿ ಜಾಸ್ತಿ ಇರುತ್ತೆ ನಮಗಂತೂ ಅದೇ ರೀತಿಯಾಗಿ. ಆ್ಯಂಡ್ ಸಿಂಬಾ ನೋಡ್ಬೋದು, ಫುಲ್ಲು ಸ್ಟೇಜ್ ಮೇಲೆ ಅಲ್ಲಿಂದ ಇಲ್ಲಿ ಓಡಾಡೋದು, ಇಲ್ಲಿಂದ ಅಲ್ಲಿ ಓಡಾಡೋದು, ಮತ್ತು ಅಲ್ಲಿಗೆ ಹೋಗೋದು, ಗ್ರೇಪ್ಸ್ ತಿನ್ನೋದು, ಕೊಬ್ಬರಿ ಮತ್ತು ಬೆಲ್ಲ ಎಲ್ಲ ಇಟ್ಟಿರ್ತಾರಲ್ಲ, ಸೊ ಅದನ್ನು ಹೋಗ್ಬಿಟ್ಟು ಎತ್ಕೊಳ್ಳೋದು, ಬರೀ ಇದನ್ನೇ ಮಾಡ್ತಾಯಿದ್ದ.
ಆ್ಯಂಡ್ ಫೈನಲಿ ಇವಾಗ ನಾನು ಕೂಡ ತಟ್ಟೆ ತುಂಬ್ತಾ ಇದ್ದೀನಿ, because ನನಗೋಸ್ಕರನೇ ಅವ್ರು ತುಂಬ ವೆಯ್ಟ್ ಮಾಡ್ತಾಯಿದ್ರು. ಡ್ಯಾಡಿ ಅಂತೂ ಕಂಟಿನ್ಯೂಸಾಗಿ ಕಾಲ್ ಮಾಡ್ತಾನೇ ಇದ್ದರು, ಎಲ್ಲಿದ್ದೀರಾ ಎಲ್ಲಿದ್ದೀರಾ ಅಂತ. ನಾವು ನಮ್ಮ ಮನೆಯಿಂದ ಒಂದು 10 ಮಿನಿಟ್ಸೇ, ಬಟ್ ಅಲ್ಲಿಂದ ಅಲ್ಲಿಗೆ ಬರೋಕ್ಕೇ ನಮಗೆ ಎಷ್ಟೊತ್ತಾಯಿತು ಅಂತ ಅನಿಸ್ಬಿಡ್ತು. ಸೊ ಫೈನಲಿ ಎಲ್ಲನೂ ತೊಗೊಂಡು ಬರಬೇಕಿತ್ತಲ್ಲ, ಎಲ್ಲನೂ ತೊಗೊಂಡು ಬಂದು ಇವಾಗ ತಟ್ಟೆ ತುಂಬ್ತಾ ಇದ್ದೀನಿ. ನನಗಂತೂ ಸಖತ್ ಆಸೆ ಇತ್ತು, ನನಗೂ ಒಂದು ಹೆಣ್ಮಗಳು ಇರಬೇಕು, ನನಗೊಂದು ಹೆಣ್ಮಗಳಿಗೆ ನಾನು ಈ ಥರ Half Saree Function ಎಲ್ಲ ತುಂಬ ಗ್ರ್ಯಾಂಡಾಗಿ ಮಾಡಬೇಕು, ಆ ಥರ ಎಲ್ಲ ಸಿಕ್ಕಾಪಟ್ಟೆ ಆಸೆ ಇತ್ತು. ಅನ್ಫಾರ್ಚುನೇಟ್ಲಿ ದೇವ್ರು ನನಗೆ ಹೆಣ್ಣು ಕೊಟ್ಟಿಲ್ಲ. ನೋಡೋಣ, ಅಟ್ಲೀಸ್ಟ್ ನಮ್ಮ ಲಚ್ಚು ಅಥವಾ ನಂದು ಯಾರಿಗಾದ್ರೂ ಒಂದು ಹೆಣ್ಣು ಕೊಟ್ಟರೆ ಮಾತ್ರ ಅಷ್ಟೇ ಸಖತ್ತಾಗಿ ಮಾಡಬೇಕು ಅನ್ನೋ ಒಂದು ಆಸೆ ಇದೆ, ನೋಡಬೇಕು. ಸೊ ಇವಳು ಕೂಡ ಅಷ್ಟೇ ನಂಗೆ ಮಗಳೇ ಆಗಬೇಕು, ನಮ್ಮ ಅಕ್ಕನ ಮಗಳು. ಸೊ ಇವಳಿಗಾದರೂ ಅಟ್ಲೀಸ್ಟ್ ಸ್ಯಾರಿ ಕೊಟ್ಟು ಈ ಥರ ತಟ್ಟೆ ತುಂಬೋಣ ಅಂತ ಹೇಳಿಬಿಟ್ಟು ಈ ತಟ್ಟೆನ ತುಂಬ್ತಾ ಇರೋದು. ಆ್ಯಕ್ಚುಲಿ ಇದೊಂದು ಒಂದು ನಿಜ ಅನಿಸುತ್ತೆ, ತುಂಬ ಜಾಸ್ತಿ ಹೆಣ್ಣು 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 ಅಂದರೆ ಹೆಣ್ಮಗು ಮೇಲೆ ಆಸೆ ಪಡೋರಿಗೆ ಹೆಣ್ಮಗು ಹುಟ್ಟೋದೇ ಇಲ್ಲ ಅನಿಸುತ್ತೆ. ನನಗಂತೂ ಅದೇ ರೀತಿಯಾಗಾಯಿತು. ಆ್ಯಂಡ್ ನನ್ನ ಜೊತೆಗೆ ನಮ್ಮ ಅತ್ತೆಗೂ ಅಷ್ಟೇ, ಅವ್ರಿಗೂ ಕೂಡ ಹೆಣ್ಮಕ್ಳಂದರೆ ತುಂಬ ಜಾಸ್ತಿ ಇಷ್ಟ, ಬಟ್ ಅವ್ರಿಗೂ ಹೆಣ್ಣು ಹುಟ್ಟಿಲ್ಲ. ನಾನು ಯಾರನ್ನ ತುಂಬ ಜನ ನೋಡಿದ್ದೀನಿ ಈ ರೀತಿಯಾಗಿ. ಆ್ಯಂಡ್ ಫೈನಲಿ ಇವಾಗ ನಮ್ಮ ಅಣ್ಣ ಮತ್ತು ಅತ್ತಿಗೆ, ಇವ್ರು ಬಂದು ನಮ್ಮ ದೊಡ್ಡಪ್ಪನ ಮಗ ಮತ್ತು ಅವ್ರ ವೈಫ್. ಸೊ ಇವರಿಬ್ಬರು ಫಸ್ಟು ಶಾಸ್ತ್ರ ಮಾಡಬೇಕು ಅಂತ ಹೇಳಿದ್ರು. ಸೊ ಶಾಸ್ತ್ರನ ಮಾಡ್ತಾ ಇದ್ದಾರೆ. ಆ್ಯಂಡ್ ಇದು ಬಂದು ನಮ್ಮ ಚಿಕ್ಕ ಪಾಪು, ನನ್ನ ಸೊಸೆ ಆಗಬೇಕು. ಸೊ ನಮ್ಮ ಅಣ್ಣನ ಮಗಳು. ಎಲ್ಲರೂ ಸೇರಿ ಇವಾಗ ಶಾಸ್ತ್ರ ಮಾಡ್ತಾ ಇದ್ದಾರೆ. ಫಸ್ಟು ಸೋದ್ರ ಮಾವನೇ ಮಾಡಬೇಕಲ್ಲ, ಸೊ ನಮ್ಮಣ್ಣ ಮಾಡ್ತಾ ಇದ್ದಾರೆ ಈಗ. ನನಗಿನ್ನೂ ಚೆನ್ನಾಗಿ ನೆನಪಿದೆ, ನನಗೆ ಮತ್ತು ಲಚ್ಚುಗೆ ಈ ಥರ Half Saree Function ಮಾಡಿದಾಗ ಮನೇಲೇ ಮಾಡಿದ್ದು ಸಿಂಪಲಾಗಿ. ಅದು ತುಂಬ ಆವಾಗ ನಮಗೆ ಸ್ವಲ್ಪ ಕಷ್ಟ ಜಾಸ್ತಿ ಇತ್ತು. ಆ ಕಷ್ಟದಲ್ಲೂ ನಮ್ಮಮ್ಮ ಹೆಂಗೋ ಒಂದು ಸ್ವಲ್ಪ ಏನೇನೋ ಇದು ಮಾಡಿಕೊಂಡು ಹೊಂಚ್ಕೊಂಡು Half Saree Functionನ ಮಾಡಿದರು. ಅದ್ರ ಫೋಟೋಸ್ ಎಲ್ಲ ಇನ್ನೂ ಇದೆ, ಬಟ್ ಇವಾಗ ಅದನ್ನು ಫೋಟೋಸ್ ನೋಡಿದ್ರೆಪ್ಪ ನಾನು ಹಿಂಗಿದ್ನ ಅಂತ ಅನಿಸುತ್ತೆ. ಆದರೆ ನನಗೆ ಮತ್ತು ಲಚ್ಚುಗೆಲ್ಲ ಮಾಡಿದರು, ಬಾಂಬೆನಲ್ಲಿ ಮಾಡಿದರು. ಆವಾಗ ಅಲ್ಲಿ ನಮ್ಮ ಮಾವ ಹತ್ರ ಎಲ್ಲ ಅಂದರೆ ಯಾರೂ ಇರಲಿಲ್ಲ. ನಮ್ಮ ಬಾಂಬೆ ಅಮ್ಮ ಇದ್ರಲ್ಲ, ಅವ್ರ ಹಸ್ಬೆಂಡ್, ಅವ್ರನ್ನೇ ನಾವು ಮಾಮ ಮಾಮ ಅಂತ ಕರೀತಾ ಇದ್ದಿದ್ದು ಚಿಕ್ಕ ವಯಸ್ಸಿಂದನೂ. ಸೊ ಅವರೇ ಎಲ್ಲ ಫಸ್ಟ್ ಶಾಸ್ತ್ರ ಮಾಡಿದ್ದು ನನಗೆ. ಬಟ್ ಆ ಟೈಮಲ್ಲಿ ನಮ್ಮ ಅಪ್ಪ ಅಮ್ಮ ಎಷ್ಟು ಕಷ್ಟಪಟ್ಟಿದ್ರು ಅದನ್ನು ಮಾಡೋದಕ್ಕೂ ಅಂತಲೂ ಇವಾಗ ನೆನಪಿಸ್ಕೊಂಡ್ರೆ ನಮಗೆ ಬೇಜಾರಾಗುತ್ತೆ. ಆ್ಯಂಡ್ ನನಗೆ ಅವಾಗ ಈ ಥರ ಎಲ್ಲ Half Saree Function ಅಂದರೆ ಏನು ಅವೆಲ್ಲ ಏನೂ ಗೊತ್ತಿರಲಿಲ್ಲ, ಏನೋ ಒಂದು ಮಾಡ್ತಾ ಇದ್ದಾರೆ, ನಾನು ಮಾಡಿಸ್ಕೊತಾ ಇದ್ದೀನಿ ಅನ್ನೋ ಥರ ಇತ್ತು. ಬಟ್ ಇವಾಗ ನೆನಪಿಸ್ಕೊಂಡ್ರೆ ಬೇಜಾರು ಆಗಿದೆ, ಪಾಪ ಅವ್ರು ಅಷ್ಟು ಕಷ್ಟದಲ್ಲಿ ಇದ್ಕೊಂಡು ಎಷ್ಟೊಂದು ಕಷ್ಟಪಟ್ಟರು. ಅದೊಂದು ಚಿಕ್ಕ ಫಂಕ್ಷನ್, ಏನು ಜಾಸ್ತಿ ಜನನಲ್ಲ, ಒಂದು 10 ಜನನ ಕರೆಸ್ಬಿಟ್ಟು ಊಟ ಹಾಕ್ಸೋದಕ್ಕೂ ಕೂಡ ಅವಾಗ ಎಷ್ಟು ಕಷ್ಟ ಆಯಿತು ಅಂತ. ಆ್ಯಂಡ್ ಇಲ್ಲಿ ನಮ್ಮ ಅಣ್ಣ ಒಂದೊಂದನ್ನು ಕೇಳಿ ಕೇಳಿ ಮಾಡ್ತಾ ಇದ್ದಾನೆ, ಇದನ್ನ ಇಡಬೇಕಾ ಅದನ್ನ ಇಡಬೇಕಾ ಅಂತಂದರೆ ಇಲ್ಲಿ ಒಂದು ಹೆಚ್ಚು ಬಾಳೆಹಣ್ಣು ಒಂದು ಹೆಚ್ಚು ಬಾಳೆಹಣ್ಣು ಇಡಬೇಕು, ಒಂದು ಫುಲ್ ಉಂಡೆ ಇದು ಚಿಗ್ಣಿ, ಒಂದು ಫುಲ್ ಉಂಡೆ ತಂಬಿಟ್ಟು, ಆ ಥರ ಎಲ್ಲ ಪೂರ್ತಿ ಉಂಡೆ ಉಂಡೆಯಾಗಿ ಇಡಬೇಕು. ಸೊ ಎಲ್ಲನೂ ಒಂದೊಂದು ಇಟ್ಟು ಅದನ್ನು ಈ ಥರ ಮಡ್ಲಕ್ಕಿ ಥರ ಕಟ್ಬಿಟ್ಟು ಇಡಬೇಕು. ಎಲ್ಲ ಶಾಸ್ತ್ರಗಳು ನೋಡೋಕೆ ಎಷ್ಟು ಚೆನ್ನಾಗಿರುತ್ತಲ್ವ, ನನಗಂತೂ ಸಖತ್ ಇಷ್ಟ. ಹಾಗೂ ತುಂಬ ಜನ ಕಾಮೆಂಟ್ಸಲ್ಲಿ ಮತ್ತು ಪರ್ಸ್ನಲ್ ಆಗಿ ಕೂಡ ಮೆಸೇಜ್ ಮಾಡಿ ಕೇಳ್ತಾ ಇದ್ದೀರಾ, ಗೌರಿ ಗಣೇಶ ಹಬ್ಬಕ್ಕೆ ಹೊಸ ಸ್ಯಾರೀಸ್ ಬಂದಿಲ್ವಾ ಅಂತ. ಸೊ ಡೆಫಿನೆಟ್ಲಿ ಹೊಸ ಸ್ಯಾರೀಸ್ ಬಂದಿದೆ, ಬಟ್ ಪ್ರಾಬ್ಲಮ್ ಏನಾಯ್ತಂದರೆ ಒಂದು ಸ್ವಲ್ಪ ಬ್ಯುಸಿ ಇದ್ದೀವಿ. ಅದು ಏನತ್ರ ಬ್ಯುಸಿ ಅಂತ ಗಣೇಶ ಹಬ್ಬ ಆಗಿದ ತಕ್ಷಣವೇ ನಿಮ್ಮ ಜೊತೆ ಶೇರ್ ಮಾಡ್ಕೋತೀವಿ.
ಏನು ಒಂದು ಗುಡ್ ನ್ಯೂಸ್ ಎಲ್ಲ ಇದೆ. ಸೊ ಅದನ್ನೆಲ್ಲ ಕೂಡ ಶೇರ್ ಮಾಡ್ಕೋತೀವಿ. ಅದರಿಂದ ಒಂದು ಸ್ವಲ್ಪ ಬ್ಯುಸಿ ಮತ್ತು ನನಗೆ ಅಷ್ಟು ಟೈಮೇ ಸಿಗ್ತಾ ಇಲ್ಲ ಅಂತಲೇ ಹೇಳ್ಬೋದು. ಬಟ್ ಡೆಫಿನೆಟ್ಲಿ ಹೊಸ ಸ್ಟಾಕ್ಸ್ ಬಂದಿದೆ, ತುಂಬ ಜನ ವೆಯ್ಟ್ ಮಾಡ್ತಾ ಇದ್ದೀರಾ, ತುಂಬ ಒಳ್ಳೆ ಸ್ಟಾಕ್ಸ್ ಬಂದಿದೆ. ಸೊ ಆದಷ್ಟು ಬೇಗ ಶೇರ್ ಮಾಡ್ಕೊತೀನಿ. ಆ್ಯಂಡ್ ಇವಾಗ ಫೈನಲಿ ನಾನು ಕೂಡ ಬಂದು ಶಾಸ್ತ್ರನ ಮಾಡ್ತಾ ಇದ್ದೀನಿ.
ಅಕ್ಕ ಆ ಕಡೆ ಹೋಗೆ. ಏನಪ್ಪ ಪ್ರತಾಪ ಅಣ್ಣ?
ದೂರ ದೂರ. ಒಂದಿನ ಕೂತ್ಕೊಂಡಿದ್ವಿ, ಆಳ್ಗೊಂದು ಮೊದಲು.
ಮನ್ವಿಕಾಗೂ ಹಚ್ಚೆ ಅರ್ಶಿನ ಕುಂಕುಮ.
ಇಲ್ಲ, ಅವಳು ನೋಡಿ ಹೆಂಗ
ಜೊತೆ ಕುತ್ಕೋಬೇಕು, ಅದಕ್ಕೆ ಒಳಗೂ ಹಚ್ಚು. ಸಿಮ್ಮು ನೀನು ಆ ಕಡೆ ಕುತ್ಕೊಳ್ಳ, ಮನ್ವಿಕಾ ಪಕ್ಕ. ಚಿಕ್ಕದಾಗ ಹಾಕು.
ಅವಾಗಿಂದ ಒಂದೊಂದೇ ಎತ್ಕೊಂಡು ತಿಂತಾವನೆ.
ಏನ್ ತಿಂತಾನೆ ಅವನು?
ಸದ್ಯ ಇವಾಗ ಎತ್ಕೊಂಡು ತಿಂತಾನ, ಅವಾಗಲೇ ಮಲ್ಕೊಂಡು ತಿಂತಿದ್ದ ಅವನು.
ದೋಸೆ ತಿಂದು ಬಂದವನೇ ಅವನು.
ಈಗಲೇ ಪರವಾಗಿಲ್ಲ, ಅಟ್ಲೀಸ್ಟ್ ಎತ್ಕೊಂಡು ತಿಂತವನು. ಅವಾಗಲೇ ಮಲ್ಕೊಂಡು ತಿಂತಿದ್ದ.
ಏನ್ ಮಾಡ್ತಿದ್ಯಾ ನೀನು?
ಸೊ
ಏ ಒಂದ್ ಎರಡು ತಗೊಂಡು ನಮಸ್ಕಾರ ಮಾಡಿಸ್ಕೋ. ಹಣ್ಣು ತಗೋ, ಒಂದು ವಿಳೆದೆಲೆ ತಗೋ, ಅದು ತುಂಬಾ ಒಳ್ಳೇದು. ಅದಕ್ಕೆ ಕಣೆ ನಿಂಗೆ ಹೆಣ್ಮಗು ಆಗಿಲ್ಲ, ನೀನು ಹಿಂಗೆ ತಪ್ಪು ತಪ್ಪು ಮಾಡ್ತೀಯ ಅಂತ.
ಇಲ್ಲ, ಏನು ಹೇಳ್ತೀರ ನೋಡಿ. ನಂದು
ಅವಳದು ಆಫೀಸ್ ಓಟಿ ಓಟಿ. ಏ ಸಿಂಬಾ ಸಾಕು ಬಾರೋ.
ತಿನ್ನು ತಿನ್ನು, ಖಾಲಿ ಮಾಡ ನೀವು ಹೋಗೋಷ್ಟರಲ್ಲಿ.
ಹಾಂ, ಪೂರಿ ಎರಡೆರಡು ಬೇಕು, ಎರಡೆರಡು ಸಾಕು ಸಾಕು ಸಾಕು. ಹಚ್ಚಿಪುನ.
ಅಲ್ಲಾಯ್ತು, ಗೊತ್ತಾಯ್ತಲ್ಲ.
ಓಹೋ, ಬ್ಯಾಕ್ ಸೈಡ್ ಮುಂಜೋಣ.
ಕಳಿಸ್ಕೊಳಕ್ ಕಷ್ಟ.
ನಿಮ್ದ ಫೋನ್ ಆಫ್
ಇದವಳು 16.
ಆ ಮಟ್ಟು ಮೇಕಪ್ ಮಾಡಿದ್ರೆ ಕಳೆ ಇರುತ್ತೆ ಮಕ್ಕಳಲ್ಲಿ.
ಏನು
ನಾ ಮಟ್ಟು ಮೇಕಪ್ ಮಾಡಿದ್ರೆ ಅಲ್ಲೋಡು.
ಚೆನ್ನಾಗಿ ಕಾಣಿಸುತ್ತೆ. ಅಂದ್ರೆ ಇದು ಇದರಲ್ಲಿ
ಇಲ್ವಾ? ಅವ್ರು ಕರಿತೀವಿ ಅಂತ ಗೊತ್ತು, ಅದಕ್ಕೆ ಹೋದ್ರು.
ಇಲ್ಲ, ಇಲ್ಲೆಲ್ಲ ಕಪ್ಪು, ಇಲ್ಲಿ ಇಲ್ಲಿ ನೋಡಿ ಕಪ್ಪು ಇಲ್ಲಿ ಪೂರ್ತಿ.
ಡೈರೆಕ್ಟ್ ಆಗಿ ನೋಡೋಕೆ ಒಂಥರ ಅನ್ಸುತ್ತೆ, ಬಟ್
ಗಾಡ್ ಬ್ಲೆಸ್ you ಮೇಘ. ಯಾರಮ್ಮ? ಬಾ ಫೋಟೋ. ಏ ಗೊತ್ತಿಲ್ಲ ಕಣೋ, ಸರಿ
ಅಲ್ಲಿ ಅವ್ರ ಅಪ್ಪ.
ರೆಡಿ? ಹಾಗೆ ಇರಿ, ಹಾಗೆ ಇರಿ.
ಅಲ್ಲಿ ಹೊರಗಡೆ
ವೆಯ್ಟ್ ವೆಯ್ಟ್,
ಆಯ್ತು.
ಒಂದು ಸೆಕೆಂಡ್.
ಅಲ್ಲಿ ಹೊರಗಡೆ
Okay, ready? One
ಹೋಗು ಹೊರಗಡೆ.
ಹಾಗೆ ರೆಡಿ? ಸ್ಮೈಲ್.
ಹಿಂಗೆ ಹೋಗಿ, ಈ ಕಡೆಯಿಂದ
ಇಲ್ಲಿ ನೋಡಿ, ಇಲ್ಲಿ ನೋಡಿ, ಇಲ್ಲಿ ನೋಡಿ.
ಹಿಂಗೆ ಹೋಗಿ.
ವೆಯ್ಟ್ ವೆಯ್ಟ್ ವೆಯ್ಟ್, ಕಣ್ಣು ಮುಚ್ಕೊಳ್ಳಿ.
ಬನ್ನಿ ನೀವು.
ಹಾಗೆ ಇರಿ, ಹಾಗೆ ಇರಿ. ವೆಯ್ಟ್ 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 ಮೇಡಮ್, ಒಂದು ನಿಮಿಷ. ಹಾಗೆ.
ಬನ್ನಿ ನೀವು. ಸಾಧನಾಕ, ಬಿಂದು.
ರೆಡಿ?
ಅಯ್ಯೋ, ತೋರಿಸ್ಕೊಳ್ಳಿ. ಅದಲ್ಲ ಅದಲ್ಲ.
ಆ್ಯಂಡ್ ಗೈಸ್, ತುಂಬ ಜನ ಕಾಮನ್ ಆಗಿ ತುಂಬ ಕಾಮೆಂಟ್ಸ್ ಮಾಡಿದ್ದೀರಾ. ಸೊ ಅದಕ್ಕೆ ಇಲ್ಲೇ ವೀಡಿಯೋನಲ್ಲಿ ರಿಪ್ಲೈ ಮಾಡೋಣ ಅಂತ ಅಂದ್ಕೊಂಡೆ. ಸೊ ತುಂಬ ಜನ ಕೇಳ್ತಾ ಇದ್ರಿ ಹೇಗೆ ನೀವು ಅಂದರೆ ಮನೆ ಕೆಲಸ ಮತ್ತು ಮಕ್ಕಳು ಇದೆಲ್ಲ ಹೇಗೆ ಮಾಡ್ತಾ ಇದ್ದೀರಾ ಅಂತ. ನಾನು ಅದ್ರದ್ದು ಕಂಪ್ಲೀಟ್ ವ್ಲಾಗೇ ಮಾಡಿದ್ದೀನಿ, ಅದನ್ನ ಚೆಕ್ಔಟ್ ಮಾಡ್ಬೋದು. ಅಂದರೆ ಒಂದು ದಿನ ಮನೆ ಕೆಲಸ ಬೇಗ ಆಗುತ್ತೆ, ಒಂದು ದಿನ ವೀಡಿಯೋ ಹಾಕೋಕ್ಕೆ ಆಗಲ್ಲ, ಅಥವಾ ವೀಡಿಯೋ ಹಾಕಿದ ದಿವಸ ಮನೆ ಕೆಲಸ ತುಂಬ ಲೇಟ್ ಆಗುತ್ತೆ. ಸೊ ಈ ರೀತಿ ಹೆಂಗೋ ಮ್ಯಾನೇಜ್ ಮಾಡ್ಕೊಂಡು ಹೋಗ್ತಾ ಇದ್ದೀನಿ, ಅದು ಕೂಡ ಆಗ್ತಾಯಿದೆ. ಮತ್ತು ಬ್ಲೌಸ್ ಎಲ್ಲಿ ಸ್ಟಿಚ್ ಮಾಡಿಸಿದ್ರಿ ಅಂತ ಕೇಳಿದ್ರಿ, ಹಾಗೂ ಬ್ಲೌಸ್ ಡಿಸೈನ್ನ ಕೂಡ ಕೇಳಿದ್ರಿ. ಸೊ ಬ್ಲೌಸ್ ಪ್ಯಾಟರ್ನ ತೋರಿಸ್ತೀನಿ. ಆ್ಯಂಡ್ ನಾನು ಸ್ಟಿಚ್ ಮಾಡಿಸಿದ್ದು ಇಲ್ಲೇ ನಮ್ಮ ಮನೆ ಹತ್ರನೇ ಒಂದು ಟೇಲರ್ ಅಂಗಡಿ ಇದೆ, ಸೊ ಅಲ್ಲಿ ಸ್ಟಿಚ್ ಮಾಡಿಸಿದ್ದು. ಆ್ಯಂಡ್ ಮತ್ತು ಮೇಕಪ್ ಪ್ರಾಡಕ್ಟ್ಸ್ ಬಗ್ಗೆ ಕೂಡ ಕೇಳ್ತಾ ಇದ್ರಿ, ಇದೆಲ್ಲ ನಿಮಗೆ ಪ್ರಮೋಷನಿಗೆ ಬಂದಿದೆ ಅಂತ. ಇಲ್ಲ, ಕೆ ಬ್ಯೂಟಿ ಎಲ್ಲ ಪ್ರಮೋಷನಿಗೆ ಕೊಡಲ್ಲ ಗೈಸ್ ನಮಗೆ. ಸೊ ಎಲ್ಲ ನಾನು almost most of the makeup products ನಾನು ಏನು ತೋರಿಸಿದ್ನಲ್ಲ ಎಲ್ಲ ನಾನೇ ಪರ್ಚೇಸ್ ಮಾಡಿರೋದು. ನನಗೆ ಯಾವ್ದು ಇಷ್ಟ, ಯಾವ ಬ್ರ್ಯಾಂಡ್ ಇಷ್ಟ ಅದನ್ನ ನಾನು ಪರ್ಚೇಸ್ ಮಾಡಿದ್ದೀನಿ. ಕೆಲವೊಂದು ಪ್ರಮೋಷನಿಗೆ ಬಂದಿರೋದು ಕೂಡ ಇದೆ, ಅದನ್ನು ಕೂಡ ನಾನು ಡೈಲಿ ಲೈಫಲ್ಲಿ ಯೂಸ್ ಮಾಡ್ತೀನಿ. ಆ್ಯಂಡ್ ಚೆನ್ನಾಗಿದ್ದಾಗ ನಾನು ಅದನ್ನು ಪದೇ ಪದೇ ನಿಮ್ಮ ಜೊತೆ ಹೇಳ್ತಾನೆ ಇರ್ತೀನಿ, ಚೆನ್ನಾಗಿದೆ ಚೆನ್ನಾಗಿದೆ ಅಂತ. ಸೊ ಆ ಥರ ನೀವು ಆರಾಮಾಗಿ ತಗೋಬೋದು. ಆ್ಯಂಡ್ ಮಮ್ಮಿ ಯಾಕೆ ಯಾವಾಗಲೂ ಊರಿಗೆ ಹೋಗ್ತಾ ಇದ್ದಾರೆ ಅಂತ ಕೇಳ್ತಾ ಇದ್ದೀರಿ. ಸೊ ಅಲ್ಲಿ ಸ್ವಲ್ಪ ಕೆಲಸ ಇದೆ, ಏನು ಕೆಲಸ ಅಂತೆಲ್ಲ ನಿಮಗೆ ತಿಳಿಸ್ತೀವಿ ಮುಂದೆ ಆ ಕೆಲಸ ಎಲ್ಲ ಆದಾಗ. ಸ್ವಲ್ಪ ವೆಯ್ಟ್ ಮಾಡಬೇಕಾಗಿದೆ ಅಷ್ಟೇ ನೀವು. ಆ್ಯಂಡ್ ಮತ್ತು ಹೀಗೂ ಕೂಡ ಕೇಳಿದ್ರಿ, ಲೈಕ್ ಗೋಲ್ಡೆಲ್ಲ ನೀವು ಎಲ್ಲಿಡ್ತೀರಾ ಅಂತ. ಸೊ ಗೋಲ್ಡೆಲ್ಲ ನಾವು ಆದಷ್ಟು ಈ ಥರ ಬ್ಯಾಂಕಲ್ಲೇ ಇಡೋದಕ್ಕೆ ಟ್ರೈ ಮಾಡೋದು, because ಮನೇಲಿ ಇಡೋದು ಸೇಫ್ ಅಲ್ಲ. ನೀವು ಕೂಡ ಅಷ್ಟೇ ಆದಷ್ಟು ಈ ಥರ ಬ್ಯಾಂಕಲ್ಲೇ ಇಟ್ಕೊಳ್ಳಿ. ಏನಾದರೂ ಎಮರ್ಜೆನ್ಸಿಗೆ ಒಂದು ಗೋಲ್ಡ್ ಅಥವಾ ಎರಡು ಗೋಲ್ಡ್ ಇಟ್ಕೊಳ್ಳಿ, ಅದಲ್ದಂತೆ ಮಿಕ್ಕಿದೆಲ್ಲ ನೀವು ತೊಗೊಂಡೋಗ್ಬಿಟ್ಟು ಬ್ಯಾಂಕಿಗೆ ಇಟ್ಟರೆ ಸೇಫ್ಟಿ. ಸೊ ನಾವು ಕೂಡ ಏನಾದರೂ ಫಂಕ್ಷನ್ ಇದ್ದಾಗ ಒಂದು ದಿವಸ ಮುಂಚೆನೇ ಪ್ರಯರಾಗಿ ಹೇಳ್ಬಿಡ್ತೀವಿ, ಪರಿಚಯ ಇದ್ದಾರೆ. ಸೊ ಆರಾಮಾಗಿ ಹೋಗ್ಬಿಟ್ಟು ನಾವು ತೊಗೊಂಡು ಕೂಡ ಬರ್ಬೋದು. ಆ್ಯಂಡ್ ಇವಾಗ ಶಾಸ್ತ್ರ ಎಲ್ಲ ಮುಗಿಸ್ಕೊಂಡು ಮತ್ತೆ ಅಂದರೆ ಸ್ಯಾರಿ ಚೇಂಜ್ ಮಾಡಿಸ್ಕೊಂಬರೋಕ್ಕೆ ಅಂತ ಹೋದ್ರಲ್ಲ, ಸೊ ಅಷ್ಟರಲ್ಲಿ ನಾವು ಕೂಡ ಊಟಕ್ಕೆ ಬಂದ್ವಿ. ಸಿಕ್ಕಾಪಟ್ಟೆ ಹೊಟ್ಟೆ ಹಸ್ವಾಗ್ತಿದ್ದು. ನಾನು ಬೆಳಗ್ಗೆ ಅಷ್ಟು ಇದಾಗಿ ಮೆಂತ್ಯ ಪಲಾವ್ ಮಾಡಿದ್ರು ಕೂಡ ನಾನೊಬ್ಳು ತಿಂದಿರಲಿಲ್ಲ, ಮಿಕ್ಕಿದೆಲ್ಲರೂ ತಿಂದರು, ಬಟ್ ನಾನು ತಿನ್ನೋಕ್ಕಾಗಿರಲಿಲ್ಲ. ಸೊ ಅದಕ್ಕೇ ಫಸ್ಟ್ ಹೋಗ್ಬಿಟ್ಟು ಊಟ ಮಾಡೋಣ ಅಂತ ಹೇಳ್ಬಿಟ್ಟು ಊಟ ಮಾಡಿದ್ವಿ. ಆ್ಯಂಡ್ ಊಟ ಮಾತ್ರ ತುಂಬ ಚೆನ್ನಾಗಿತ್ತು, ಸಖತ್ತಾಗಿ ಮಾಡಿದ್ರು ಅಡುಗೆ ಎಲ್ಲ.
ನಮ್ಮ ಸಂಸಾರ
ಆನಂದ ಸಾಗರ.
ರವಿ ಮಾಮ ಇವಾಗ ಅಲ್ಲಿ ಸ್ಕೂಲಿಂದ ಡೈರೆಕ್ಟಾಗಿ ಇಲ್ಲಿಗೆ ಬಂದಿದ್ದಾ?
ಬೇಡ ಅಲ್ಲಪ್ಪ ಅವಳು.
ಚೆನ್ನಾಗಿ ಕಾಣಿಸ್ತೈತೆ ಇದನ್ನು, ಚೆನ್ನಾಗಿ ಕಾಣಿಸ್ತೈತೆ.
ಚೆನ್ನಾಗೈತಲ್ಲ.
ಅದು ಇನ್ನೂ ಚೆನ್ನಾಗಿತ್ತು, ಅದನ್ನ ಹಾಕೋಣ ಅಂತ
ಹಾ
ಒಟ್ನಲ್ಲಿ ನಮ್ಮ ಯಜಮಾನ್ರೆಲ್ಲ ನಿಮ್ಮ ಹತ್ರ ಕಲ್ತಿದ್ದಾರೆ, ಯಾವ್ಯಾವ ಫಂಕ್ಷನ್ಗೆ ಯಾವ್ಯಾವ ಬಟ್ಟೆ ಹಾಕೋಬೇಕು.
ನೋಡಿ, ಶರ್ಟ್ ಹಾಕೋ ಬರ್ದಂತೆ.
ಪಂಚೆ ಅಲ್ಲೆಲ್ಲ ಹಾಕೋಬೇಕು, ದೇವಸ್ಥಾನದಲ್ಲಿ ಏನ್ ಹಾಕೋಬೇಕು, ಮದ್ವೆಲಿ ಏನ್ ಹಾಕೋಬೇಕು.
ಇಲ್ಲ, ಐರನ್ ಇಲ್ಲ.
ನಾನು ಅರುಣಂಗೆ ಹೇಳ್ತೀನಿ, ಕಲ್ತ್ಕೊ ನಮ್ಮ ಅಮ್ಮನ ಹತ್ರ ಹೋಗು, ತೋರ್ಸಿರಿ ಒಂದೊಂದು ಸ್ಟೇಟಸ್ ನೋಡಿ, ಗಂಡ ಹೆಂಡತಿ ಹೆಂಗ್ ತೆಗ್ದಿದ್ದಾರೆ ನೋಡಿ. ನಿಜವಾಗ್ಲೂ.
ಅದೇನ್ ಹೇಳ್ಬೇಕಂದ್ರೆ ಫ್ರೀಡಮ್ ಕಳ್ದೋಗಿರೋ ದಿನ.
ಇನ್ನೊಂದ್ಸತಿ ಇನ್ನೊಂದ್ಸತಿ. ಅಲ್ಲ, ಫ್ರೀಡಮ್ ಬಂದಿದ್ ದಿವಸ ಫ್ರೀಡಮ್ ಕಳ್ಕೊಂಡಿದ್ದೀರಾ.
ಅವ್ರು ಎಷ್ಟು ಲಕ್ಕಿ ಅಂತ ಒಂದ್ ಮಾತು ಹೇಳಿ ಅವ್ರಿಗೆ, ಇಂಥ ಹೆಣ್ ಪಡೆಯಕ್ಕೆ ಎಷ್ಟು ಪುಣ್ಯ ಅಂತ. ಬನ್ನಿ, ಒಂದ್ ಫೋಟೋ ನಿಂತ್ಕೊಳ್ಳಿ.
ನಮ್ಮ ಹುಡುಗಿ ತುಂಬಾ ಒಳ್ಳೆಯಪ್ಪ, ಹಂಗೇನಿಲ್ಲ. ಅಯ್ಯ ಅಂದ್ಬಿಟ್ಟು ನಮ್ಮ ಹುಡುಗ ಕಡಿಮೆ ಇಲ್ಲ.
ನೀವು ಹುಡುಗ ಎಲ್ಲದರಲ್ಲೂ ಕಡಿಮೆ, ಯಾವ್ದ್ರಲ್ಲೂ ಕರೆಕ್ಟ್ ಆಗಿಲ್ಲ.
ಸೊ ಇವತ್ತಿಬ್ರದ್ದು ಲಚ್ಚುದು ಮತ್ತೆ ಅರುಣ್ದು ಎಂಗೇಜ್ಮೆಂಟ್ ಡೇ.
ಬಾರಕ್ಕ ನಿಂತ್ಕೊ, ಫೋಟೋ ಒಂದ್ ಫೋಟೋ ಬನ್ನಿ, ಏನಾಗಿದೆ? ಏ ತೆಗಿ.
ಆ್ಯಂಡ್ ಇಲ್ಲಿ ನೋಡ್ಬೋದು, ಸೊ ಸ್ಯಾರಿ ಎಲ್ಲ ಉಟ್ಕೊಂಬಂದು ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದ್ಲು ಮೇಘನ. ಹಾಗೂ ಇವರಿಬ್ಬರು ಬಂದು ಕೋ ಸಿಸ್ಟರ್, ಸೊ ಮಮ್ಮಿ ಹಾಗೂ ನಮ್ಮ ದೊಡ್ಡಮ್ಮ ಅಂದರೆ ಡ್ಯಾಡಿ ಇದ್ದಾರಲ್ಲ ಅವರ ಅಣ್ಣನ ವೈಫ್. ಸೊ ಇವಾಗ ಇಬ್ಬರು ಕೂಡ ಶಾಸ್ತ್ರ ಎಲ್ಲ ಮಾಡಿ ಅಕ್ಷತೆ ಎಲ್ಲ ಹಾಕ್ತಾ ಇದ್ದಾರೆ, ಆಶೀರ್ವಾದ ಮಾಡ್ತಾ ಇದ್ದಾರೆ. ನಮ್ಮ ದೊಡ್ಡಮ್ಮ ತುಂಬ ಕಡಿಮೆ ವೀಡಿಯೋಸಲ್ಲೆಲ್ಲ ಬರೋದು, ಸೊ ಅಪರೂಪಕ್ಕೆ ನೋಡಿರ್ತೀರ ಅನ್ಕೊತೀನಿ. ಆ್ಯಂಡ್ ಮೇಘನ ಮಾತ್ರ ನೋಡ್ಬೋದು, ಸ್ಯಾರಿನಲ್ಲಿ ತುಂಬಾ ಜಾಸ್ತಿ ಚೆನ್ನಾಗಿ ಕ್ಯೂಟಾಗಿ ಕಾಣಿಸ್ತಾ ಇದ್ಲು. ಆ್ಯಂಡ್ ಇದು ಅವರ ಅಪ್ಪ ಅಮ್ಮ. ಕೆಲವೊಂದು ಕ್ಲಿಪ್ಪಿಂಗ್ಸ್, ನಾನು ತುಂಬ ಕ್ಲಿಪ್ಪಿಂಗ್ಸ್ ಏನು ತೊಗೊಳಕ್ಕಾಗಲ್ಲ, because family ಎಲ್ಲರೂ ಸೇರ್ಕೊಂಡಾಗ ಎಲ್ಲರೂ ಹೀಗೆ ಮಾತಾಡ್ಕೊಂಡು ಕುತ್ಕೊಂಡಿರ್ತೀವಲ್ಲ, ಆ ಟೈಮಲ್ಲಿ ವ್ಲಾಗ್ ಮಾಡಬೇಕು ಅಂತಲೂ ಕೂಡ ಫೀಲ್ ಆಗೋದಿಲ್ಲ. ಸೊ ಅಂದರೆ ಆ ಮೊಮೆಂಟ್ನ ಎಂಜಾಯ್ ಮಾಡೋಣ ಅಂತ ಅನಿಸ್ತಾ ಇರುತ್ತೆ. ಸೊ ಕೆಲವೊಂದು ಕ್ಲಿಪ್ಪಿಂಗ್ಸ್ನ ತೊಗೊಂಡಿರೋದನ್ನ ಮಾತ್ರ ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ಹಾಗೂ ಅವತ್ತು ಬಂದು ಇವ್ರದ್ದು ಲಚ್ಚು ಮತ್ತು ಅರುಣ್ದು ಎಂಗೇಜ್ಮೆಂಟ್ ಆ್ಯನಿವರ್ಸರಿ ಇತ್ತು, third year engagement anniversary. So ಅದನ್ನೇ ರೇಗಿಸ್ತಾನೂ ಇದ್ವಿ ಅವ್ರಿಗೆಲ್ಲ.
ಕುತ್ಕೊಳ್ಳಿ ಸರ್, ಅಲ್ಲಿ ಅಲ್ಲಿ ಕೊಡಿ ಇದು. ನೀನ್ ರವಿ ಮಾಮ, ನನ್ನ ಮಗನ ಎತ್ತಾಕೋ ಬಂದಿದ್ದೀರಾ, ಅವನ ಜವಾಬ್ದಾರಿ ನಿಮ್ದೇ.
ಸೊ ಆಲ್ಮೋಸ್ಟ್ ಫಂಕ್ಷನ್ ಎಲ್ಲ ಮುಗಿಯೋ ಟೈಮ್ ಕೂಡ ಬಂದಿತ್ತು. ಆ್ಯಂಡ್ ನಾವು ಕೂಡ ಅಲ್ಲಿಂದ ನಮ್ಮ ಇನ್ನೊಬ್ರ ಅಕ್ಕ ಮನೆಗೆ ಹೋಗಬೇಕಿತ್ತು, ಅಲ್ಲಿ ಲಕ್ಷ್ಮಿ ಕೂರಿಸಿದ್ರು ಅಂತ ಹೇಳ್ಬಿಟ್ಟು. ಸೊ ಅವರು ಲೇಟ್ ಅಂದರೆ ಒಂದು ಮೂರನೇ ವಾರ ಕೂರಿಸಿದ್ರು ಲಕ್ಷ್ಮಿನ, ಸೊ ಅಲ್ಲಿಗೆ ಹೋಗ್ತಾ ಇದ್ವಿ. ಆ್ಯಂಡ್ ಇವಾಗ ಇಲ್ಲಿ ಅರ್ಶಿನ ಕುಂಕುಮಕ್ಕೆ ಅಂತ ಕೊಡ್ತಾ ಇದ್ದಾರೆ. ಸೊ ಅರ್ಶಿನ ಕುಂಕುಮ ತೊಗೊಂಡು ಹೊರಡೋಣ ಅಂತ, because ತುಂಬ ಮಳೆ ಬರ್ತಿತ್ತು ಹೊರಗಡೆ ಅಂತೂ. ಸೊ ಮಕ್ಕಳು ಕೂಡ ಅಲ್ಲಿ ಇಲ್ಲಿ ಓಡಾಡ್ತಾನೇ ಇದ್ದರು. ಅದು ಅವ್ರದ್ದು ಬೇರೆ ಭಯ ಇತ್ತು, ಎಲ್ಲಿ ಬಿದ್ದುಬಿಡ್ತಾರೆ ಅಂತ. ಫೈನಲಿ ಎಲ್ಲ ಫಂಕ್ಷನ್ ಎಲ್ಲ ಚೆನ್ನಾಗಾಯಿತು. ಚೆನ್ನಾಗಿ ಮುಗಿಸ್ಕೊಂಡು ಮತ್ತೆ ನಮ್ಮ ಅಕ್ಕನ ಮನೆಗೆ ಹೋದ್ವಿ. ಅಲ್ಲಿದ್ದು ಕೂಡ ಕೆಲವೊಂದು ಕ್ಲಿಪ್ಪಿಂಗ್ಸ್ನ ತಗೊಂಡಿದ್ದೀನಿ, ಅದನ್ನು ಕೂಡ ಶೇರ್ ಮಾಡ್ಕೊತೀನಿ.
ಸೋನು ಮಿಸ್ಸಿಂಗು.
ಆ್ಯಂಡ್ ಇಲ್ಲಿ ವಾಯ್ಸ್ ಓವರ್ ಕೊಡಬೇಕಾದ್ರೆ ನಾನು ಅಬ್ಸರ್ವ್ ಮಾಡ್ತಿದ್ದೀನಿ. ನೋಡಿ, ನಾನು, ಮಮ್ಮಿ ಹಾಗೂ ಲಚ್ಚು, ನಾವು ಮೂರು ಜನ ಒಂದೇ ಟೋನ್ ಸ್ಯಾರಿನ ಉಟ್ಕೊಂಡಿದ್ದೀವಿ. Purple, purple, purple. Mummy ಅಂತೂ ಫುಲ್ ಪರ್ಪಲ್, ನಾನು ಕೂಡ ಫುಲ್ ಪರ್ಪಲ್. ಅಂದರೆ ನಾನು ಸ್ವಲ್ಪ ವೈನ್ ಪರ್ಪಲ್, ಮಮ್ಮಿ ಒಂಥರ purple purple and Lachchu black with purple. Like ಇತ್ತೀಚೆಗೆ ಪರ್ಪಲ್ ಅನ್ನೋದು ಎಷ್ಟು ಕಾಮನ್ ಆಗಿಬಿಟ್ಟಿದೆ ಅಂದರೆ, ಬಟ್ ಎಷ್ಟೇ ಕಾಮನ್ ಆಗಿದ್ರು ಅಲ್ಲ, ಒಂದೊಂದು ಸ್ಯಾರಿನೂ ಒಂದೊಂದು ಥರ ಯೂನೀಕಾಗಿ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಅದಕ್ಕೆ ಪರ್ಪಲ್ನ ಒಂಥರ ಅವಾಯ್ಡ್ ಮಾಡೋಕ್ಕೆ ಆಗಲ್ಲ. ನನಗೂ ತುಂಬ ಜನ ಕಾಮೆಂಟ್ ಮಾಡಿ ಹೇಳ್ತೀರಾ, ದಯವಿಟ್ಟು ಪರ್ಪಲ್ ತಗೋಬೇಡಿ ಅಂತ, ಬಟ್ ಅದೇ ಇಷ್ಟ ಆಗೋದು ಜಾಸ್ತಿ.
ಗೊಟ್ಟಿಗೆರೆಗೆ ಬಂದಿರೋದು ಹೋಗಿ ದೊಡಮ್ಮ.
ಹಾಗೂ ಇವಾಗ ಫೈನಲಿ ನಮ್ಮ ಇನ್ನೊಬ್ರು ಅಕ್ಕ ಮನೆಗೆ ರೀಚ್ ಆದ್ವಿ. ಆ್ಯಂಡ್ ಸಿಂಬಾ ನೋಡಿ ಕೆಳಗಡೆ ಪ್ಯಾಂಟೇ ಬಿಚ್ಚಿಬಿಟ್ಟಿದ್ದಾನೆ, ಹಾಗೆ ಓಡಾಡ್ತಾ ಇದ್ದಾನೆ. ಪ್ಯಾಂಟ್ ಅದು ಲೂಸ್ ಒಂದು ಸ್ವಲ್ಪ ಅವನಿಗೆ ಕಾಲು ಕೆಳಗಡೆ ಹೋಗುತ್ತೆ ಅಂತ ಹೇಳ್ಬಿಟ್ಟು ಅದನ್ನ ಹಾಗೆ ಬಿಚ್ಚಿಬಿಟ್ಟು ಓಡಾಡ್ತಾ ಇದ್ದಾನೆ. ಆ್ಯಂಡ್ ಲಡ್ಡು ಮಲ್ಕೊಂಡ್ಬಿಟ್ಟಿದ್ದಾನೆ. ಸೊ ಇವಾಗ ಇವರೆಲ್ಲ ಬರ್ತಾಯಿದ್ದಾರೆ. ನಾವು ಸ್ವಲ್ಪ ಒಂದು 5 ನಿಮಿಷ ಮುಂಚೆ ಬಂದ್ವಿ, ಇವ್ರು 5 ನಿಮಿಷ ಆದಮೇಲೆ ಬರ್ತಾ ಇದ್ದಾರೆ ಅಷ್ಟೇ. ಸೊ ಒಂಥರ ಖುಷಿಯಾಗುತ್ತೆ ಗೊತ್ತಾ, ನಮ್ಮ ರಿಲೇಟಿವ್ಸ್ ಮನೆಗೆ ಹೋಗೋಕ್ಕೆ ಆಗಲಿ ಅಥವಾ ನಮ್ಮ ಮನೆಗೆ ರಿಲೇಟಿವ್ಸ್ ಬಂದಾಗಲೂ ಕೂಡ ನಮಗಂತೂ ಒಂಥರ ಖುಷಿ. ನಿಮ್ಗೆ ಹೇಗೆ ಅಂತ ಕಾಮೆಂಟ್ ಮಾಡಿ ತಿಳಿಸಿ. Because ನಮಗೇನಪ್ಪ ಅಂದರೆ ತುಂಬ ರೇರಾಗಿ ಈ ಥರ ಟೈಮ್ ಸ್ಪೆಂಡ್ ಮಾಡೋದು ಕಸಿನ್ಸ್ ಜೊತೆ. ಸೊ ಕಸಿನ್ಸ್ ಎಲ್ಲ ಒಟ್ಟಿಗೆ ಸೇರಿದಾಗಲ್ಲ ಅದೊಂಥರ ಡಿಫ್ರೆಂಟ್ ಲೆವೆಲ್ ಆಫ್ ಖುಷಿನೇ. ಆ್ಯಂಡ್ ಲಕ್ಷ್ಮಿನ ಕೂರಿಸಿದ್ರು ನೋಡ್ಬೋದು, ವರಮಹಾಲಕ್ಷ್ಮಿ ತುಂಬ ಚೆನ್ನಾಗಿ ಅಲಂಕಾರ ಎಲ್ಲನೂ ಕೂಡ ಮಾಡಿದ್ರು. ಈ ಥರ ಸ್ಟೆಪ್ಪಲ್ಲಿ ಕೂರಿಸಿದ್ರು, ಸಖತ್ತಾಗಿ ಕಾಣಿಸ್ತಾ ಇತ್ತು.
ಚೆನ್ನಾಗಿ ಕೂರಿಸಿದ್ದೀರ,
ಚೆನ್ನಾಗೈತಲ್ವ?
ಚೆನ್ನಾಗಿ ಕಾಣಿಸ್ತಾ ಇದೆ.
ಚೆನ್ನಾಗಿ ಕಾಣಿಸ್ತೈತೆ.
ಅಲಂಕಾರ, ಡೆಕೋರೇಷನ್, ಸ್ಟೆಪ್ಸು.
ಸೂಪರ್.
ನಾಳೆ ವರ್ಷ ವರ್ಷ ಹಂಗೆ ಮಾಡು. ಹೋದ ವರ್ಷ ಹಿಂಗೆ ಮಾಡಿದ್ದು.
ಹಾಂ
ಇಲ್ಲೇ ಕೂರ್ಸಿದ್ದೆ ಹೋದ ವರ್ಷ ಇದೇ ಮನೇಲ?
ಇಲ್ಲೇ ಸೇಮ್ ಜಾಗ.
ನೋಡಿದೀನಿ ಹೋದ ವರ್ಷ ವಿಡಿಯೋ ಕಾಲ್ ಹೇಳಿದ್ದೆ, ಅವ್ನು ಮಲಗಿದ್ದ.
ನಾನು ನೆಕ್ಸ್ಟ್ ವರ್ಷ ಬರ್ತೀನಿ ಅಂತ ನೆಕ್ಸ್ಟ್ ವರ್ಷ ಬಂದ್ಬಿಟ್ಟಿದೀಯ. ಈಗ ಬಂದ್ಬಿಟ್ಟಿದ್ದೆ ಅಲ್ಲಿ ಫ್ಯಾನ್.
ಹಂಗಂತ ಹೇಳಿದ್ದೆ ನಾನು.
ಗೈಸ್, ವರಮಹಾಲಕ್ಷ್ಮಿ ಹಬ್ಬ ಆದಮೇಲೆ ಇಷ್ಟು ದಿವಸ ಆದಮೇಲೆ ವೀಡಿಯೋ ಹಾಕ್ತಾ ಇದ್ದೀರಾ ಅಂತ ಹೇಳಬೇಡಿ, ಸ್ವಲ್ಪ ಟೈಮ್ ಆಯಿತು. ಬಟ್ ಇದು ವರಮಹಾಲಕ್ಷ್ಮಿ ಹಬ್ಬದ ದಿವಸದ ವ್ಲಾಗ್ ಅಲ್ಲ, ವರಮಹಾಲಕ್ಷ್ಮಿ ಹಬ್ಬ ಆಗಿ ಅದರ ನೆಕ್ಸ್ಟ್ ವಾರಕ್ಕೆ ಇವರು ಲಕ್ಷ್ಮಿನ ಕೂರಿಸಿದ್ದು, ಮೂರನೇ ವಾರಕ್ಕೆ ಲಕ್ಷ್ಮಿನ ಕೂರಿಸಿದ್ದು. ಸೊ ಅದಕ್ಕೆ ಇದು ಸ್ವಲ್ಪ ಲೇಟಾಗಿ ವ್ಲಾಗ್ ಬರ್ತಾ ಇರೋದು. ಆ್ಯಂಡ್ ಇವಾಗ ಫೈನಲಿ ಅಲ್ಲಿ ಒಂದು ಸ್ವಲ್ಪ ಹೊತ್ತು ಇದ್ದು ಮತ್ತು ಮಕ್ಕಳಿಗೆಲ್ಲ ಒಂದು ಸ್ವಲ್ಪ ಊಟ ಮಾಡಿಸಿರ್ಲಿಲ್ಲ. ಸೊ ಅವ್ರಿಗೆಲ್ಲ ಊಟ ಮಾಡಿಸ್ಕೊಂಡು ನಾವು ಕೂಡ ಒಂದೊಂದು ಒಬ್ಬಟ್ಟೆಲ್ಲ ತಿನ್ಕೊಂಡು ಮತ್ತೆ ಅಲ್ಲಿಂದ ಹೊರಟ್ವಿ. ಮತ್ತು ಮಮ್ಮಿ ಮನೆಗೆ ಹೋಗಬೇಕಿತ್ತು, ಸೊ ಲೇಟ್ ಆಗಿಬಿಡುತ್ತೆ ಅಂತ ಹೇಳಿಬಿಟ್ಟು. ಆ್ಯಂಡ್ ಹೀಗಿತ್ತು ಒಂದು ಕಂಪ್ಲೀಟ್ ದಿನ, ತುಂಬ ಚೆನ್ನಾಗಿತ್ತು. ಎಲ್ಲರನ್ನೂ ಮೀಟ್ ಮಾಡಿದ್ದು ಒಂಥರ ಡಿಫ್ರೆಂಟ್ ಲೆವೆಲ್ ಆಫ್ ಖುಷಿನೇ ಆಗ್ತಿತ್ತು. ಆ್ಯಂಡ್ ಇನ್ನೂ ಒಂದು ಸ್ವಲ್ಪ ಹೊತ್ತು ಇಲ್ಲಿ ಇರೋಣ ಅಂತ ಅನ್ನಿಸ್ತಿತ್ತು. ಬಟ್ ಏನಪ್ಪ ಅಂದರೆ ಏನು ಗೊತ್ತಾ, ಹಸ್ಬೆಂಡ್ಸ್ಗಳನ್ನ ಕರ್ಕೊಂಡೋದ್ರೆ ನಾವೆಲ್ಲೂ ಹೋಗ್ಬಿಟ್ಟು ಜಾಸ್ತಿ ಹೊತ್ತು ಇರೋದಕ್ಕೆ ಆಗೋದಿಲ್ಲ. ಅವರು ಆಯಿತಾ ಹೊರಡೋಣ, ಆಯಿತಾ ಹೊರಡೋಣ ಅಂತ ಹೇಳ್ತಾನೇ ಇರ್ತಾರೆ. ಸೊ ನಾವು ಅಂತೂ ಇಂತೂ ಒಂದು 1 ಅವರ್ ಇದ್ವೇನೋ, ಅದಾದಮೇಲೆ ಹೊರಟು ಬಿಟ್ವಿ. ಆ್ಯಂಡ್ ಇದು ಬಂದು ನಮ್ಮ ಅತ್ತೆ, ನಮ್ಮ ಸೋದರತ್ತೆ ಅಂದರೆ ಡ್ಯಾಡಿಯವ್ರ ಅಕ್ಕ ಇದ್ರಲ್ಲ, ಅವರ ಮಗಳು ಮನೆ. ಆ್ಯಂಡ್ ಗೈಸ್, ಲಾಸ್ಟಲ್ಲಿ ಇನ್ನೊಂದು ಲಾಸ್ಟ್ ಮಾತನ್ನ ಹೇಳೋಕ್ಕೆ ಇಷ್ಟಪಡ್ತೀನಿ. ಸೊ ಲಾಸ್ಟ್ ವ್ಲಾಗ್ ನಾನು ಹಾಕಿದಾಗ ತುಂಬ ನೆಗೆಟಿವ್ ಕಾಮೆಂಟ್ಸ್ ಮಾಡಿದ್ದೀರಾ, ಪಾಸಿಟಿವ್ ಕಾಮೆಂಟ್ಸ್ ಕೂಡ ತುಂಬ ಜಾಸ್ತಿ ಮಾಡಿದ್ದೀರಾ. ತುಂಬ ಜನ ಯಾವ ಸ್ಯಾರಿ ಇಷ್ಟ ಆಗಿದೆ ಅಥವಾ ಯಾವ ಬಟ್ಟೆ ಮೆಟೀರಿಯಲ್ ಇಷ್ಟ ಆಗಿದೆ ಅಂತ ಹೇಳಿದ್ರಿ. Thank you so much. And ಕೆಲವೊಬ್ಬರು ಡೌಟ್ಸ್ ಇದೆ ಅನಿಸುತ್ತೆ ಅವ್ರಿಗೆ, ಸೊ ಅದಕ್ಕೆ ಆ ಒಂದು ಕಾಮೆಂಟ್ ಬಂತು ಅಂತ ಅಂದ್ಕೊತೀನಿ. ಸೊ ನಾನು ಔಟ್ಫಿಟ್ ಫ್ರಮ್ ಸ್ಕ್ರ್ಯಾಚ್ ಮಾಡಿದಾಗ ಡೆಫಿನೆಟ್ಲಿ ನಿಮಗೆ ಗೊತ್ತಾಗುತ್ತೆ ಅದು ಪ್ರಮೋಷನ್ ವೀಡಿಯೋನ ಅಥವಾ ನಾನು ಹೋಗ್ಬಿಟ್ಟು ಅದನ್ನು ಪರ್ಚೇಸ್ ಮಾಡೋಕ್ಕೆ ಅಂತಲೇ ಹೋಗಿದ್ದು ವೀಡಿಯೋನ ಅಂತ. ಆ್ಯಂಡ್ ಪ್ರಮೋಷನ್ ಮಾಡಿದ್ರು ನನಗೆ ಅದು ತಪ್ಪು ಅಂತ ಅನಿಸಲ್ಲ ಗೈಸ್, ಅದು ನಮ್ಮ ಕೆಲಸ. ಪ್ರಮೋಷನ್ ಅಂತಾನೆ ಅಲ್ಲ, ನಾವೊಂದು ಇನ್ಫಾರ್ಮೇಷನ್ನ ಕೊಡ್ತಾಯಿದ್ದೀವಿ. ಬರೀ ಪ್ರಮೋಷನ್ ರೀತಿಗೆ ಅದನ್ನು ಯೋಚನೆ ಮಾಡೋಕ್ಕೆ ಹೋಗಬೇಡಿ. ಯಾರೇ ಒಬ್ಬರು ಒಂದು ಯಾವುದೇ ಒಂದು ಪ್ರಾಡಕ್ಟ್ ಬಗ್ಗೆ ಅಥವಾ ಯಾವುದೇ ಒಂದು ಶಾಪ್ ಬಗ್ಗೆ ಇನ್ಫಾರ್ಮೇಷನ್ ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದಾರೆ ಅಂತಂದರೆ ಅದು ಬರೀ ಪ್ರಮೋಷನ್ ಅಂತಲೇ ಅಲ್ಲ, ಅವ್ರು ಅದಕ್ಕೆ ಹೋಗ್ಬಿಟ್ಟು ಒಂದಷ್ಟು ಕಷ್ಟಪಡ್ತಾ ಇದ್ದಾರೆ. ಫಸ್ಟ್ ಆಫ್ ಆಲ್ ಆ ಒಂದು ಜಾಗಕ್ಕೆ ಹೋಗ್ತಾ ಇದ್ದಾರೆ, ವೀಡಿಯೋ ಮಾಡ್ಕೋತಾ ಇದ್ದಾರೆ, ಮತ್ತು ಅದನ್ನು ಎಡಿಟ್ ಮಾಡಿ ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದಾರೆ. So it takes lot of effort. So ಅದನ್ನು ಅಪ್ರಿಷಿಯೇಟ್ ಮಾಡೋದನ್ನ ದಯವಿಟ್ಟು ಕಲಿಬೇಕು ಅಂತ ನಂಗೆ ಅನಿಸುತ್ತೆ. ಆ್ಯಂಡ್ ಎಸ್, ಅಷ್ಟೇ ಹೇಳಬೇಕಿತ್ತು. ಸೊ ಇವತ್ತಿನ ವ್ಲಾಗ್ನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. I hope ನಿಮ್ಮೆಲ್ರಿಗೂ ಇಷ್ಟ ಆಗಿರುತ್ತೆ ಅಂತ. ನಿಮಗೇನಾದರೂ ಇವತ್ತಿನ ವ್ಲಾಗ್ ಇಷ್ಟ ಆದರೆ ಪ್ಲೀಸ್ ಅಂದ್ಬಿಟ್ಟು ಲೈಕ್, ಶೇರ್ ಹಾಗೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ, ಇನ್ನಷ್ಟು ಒಳ್ಳೊಳ್ಳೆ ವ್ಲಾಗ್ಸ್ನ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಮತ್ತೆ ಸಿಗ್ತೀನಿ ಮುಂದಿನ ವ್ಲಾಗಲ್ಲಿ. ಅಲ್ಲಿ ತನಕ ಬಾಯ್, ಟೇಕ್ ಕೇರ್, ಹ್ಯಾಪಿ ಆಗಿರಿ, ಖುಷಿಯಾಗಿರಿ, ಪಾಸಿಟಿವ್ ಆಗಿ.